Akashvani Hassan.
ಹೊಸ ಹೊಸ ಹಸಿರಿನ ಬಸಿರಲಿ ನಸು
ಜೀವನ ಧ್ವನಿ.
ಚಂದದ ಜೀವನಕ್ಕೆ ಹಂದರ ಹೆಣೆಯುವ ಮಾರ್ಗದರ್ಶಿ ಕಾರ್ಯಕ್ರಮ.
ಕೇಳಿ ಜೀವನ ಧ್ವನಿ.
ಸಂತೋಷ.
ಕೇಳಿಗ್ರೆ, ವಾದ ವಿವಾದಗಳು ಎಷ್ಟೋ ಸಾರಿ ನಿಷ್ಪ್ರಯೋಜಕ ಅಂತ ಅನ್ಸ್ಬಿಡುತ್ತೆ, ಇನ್ನಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಬಿಡುತ್ತೆ. ಬೇಡವಾದ ಜನಗಳ ಜೊತೆಗೆ ವಾದ ಮಾಡುವ ಅಗತ್ಯ ಇಲ್ಲ ಅಂತ ಅನ್ಕೊಂಡು ನಮ್ಮ ಹಿರಿಯರು ಹೇಳ್ತಾ ಬಂದರು. ಆದರೂ ಎಲ್ಲೆಲ್ಲೋ ಏನನ್ನೋ ಆಗ್ತಾ ಇರತ್ತೆ ಅಲ್ವಾ ಚೇತನ್ ಕುಮಾರ್ ಅವರೇ?
ಹೌದು, ಒಂದೊಂದ್ಸಾರಿ ಹೇಳ್ತಾರೆ ಗಂಧದ ಜೊತೆ ಗುದ್ದಾಡಿದ್ರೆ ಅದರಿಂದ ಗಂಧ ಬರುತ್ತೆ, ಬೇರೆ ಇದ್ರ ಜೊತೆ ಗುದ್ದಾಡಿದ್ರೆ ಅದರಿಂದ ಯಾವ ಸುವಾಸನೆನೂ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗೆ ಒಂದೊಂದ್ಸಾರಿ ನಾವು ಯಾರ ಜೊತೆಗೆ ಇದು ಸತ್ಯ ಅಂತ ಹೇಳಿ ಸಾಬೀತು ಮಾಡಲಿಕ್ಕೆ ಹೋಗ್ತೀವಿ ಅಥವಾ ಇದು ಅಲ್ಲ ಅಂತ ಹೇಳಿ ನಾವು ಇದನ್ನ ವಾದ ಮಾಡಕ್ ಹೋಗ್ತೀವಿ, ಅದು ತಪ್ಪಾಗ್ತದೆ ಅನ್ನೋದಕ್ಕೆ ಒಂದು ಸುಮ್ಮನೆ ಒಂದು ಸಣ್ಣ ನಿದರ್ಶನ. ಏಕೆಂದ್ರೆ ಈ ಜೀವನ ಧ್ವನಿ ನನಗೆ ಎಷ್ಟು ಪಾಠ ಕಲಿಸ್ತಾ ಇದೆ ಅಂದ್ರೆ ನಾನು ಕಲಿತಾ ಇದ್ದೀನಿ ಅನ್ನೋದಕ್ಕೆ ಇದೊಂದು ಸಣ್ಣ ನಿದರ್ಶನ ನಿಮಗೆ ಹೇಳಲಿಕ್ಕೆ. ನಾನೇನೋ ಹೇಳ್ತಾ ಇದ್ದೀನಿ ಅನ್ನೋದಕ್ಕಿಂತನೂ ಕಲಿತಾ ಇರೋದೇ ಜಾಸ್ತಿ ಈ ಜೀವನ ಧ್ವನಿಯಿಂದ. ಏನು ಇಲ್ಲಿ ಏನಾದ್ರು ಒಂದು ಹೇಳ್ಬೇಕಲ್ಲ, ನಾನು ಏನಾದ್ರು ನೋಡ್ಬೇಕು, ತಿಳ್ಕೋಬೇಕು, ಓದ್ಬೇಕು. ಹಾಗೆ ಮೊನ್ನೆ ಕೇಳುವಂತ ಸಂದರ್ಭದಲ್ಲಿ ಸಿಂಹಕ್ಕೂ ಮತ್ತು ಕತ್ತೆಗೂ ವಾದ ವಿವಾದ ನಡೆಯುತ್ತೆ.
ಹ್ಮ್
ಏನು ಕತ್ತೆ ಕೇಳುತ್ತೆ ಮೇಲಿರೋ ಆಕಾಶ ಯಾವ ಬಣ್ಣದ್ದು ಅಂತೇಳಿ, ಸಿಂಹ ನೋಡಿ ಹೇಳುತ್ತೆ ಅದು ನೀಲಿ ಬಣ್ಣ ಅಂತ ಹೇಳಿ.
ಹ್ಮ್
ಆಗ ಕತ್ತೆ ಹೇಳುತ್ತೆ ಅದು ನೀಲಿ ಇಲ್ಲ ಕಪ್ಪುಗಿದೆ ಅಂತೇಳಿ.
ಓಹೋ,
ಇದು ವಾದ ವಿವಾದ ಹೇಗಾಯ್ತಲ್ಲ ಅಂತ ಹೇಳಿ ಈ ವಾದ ವಿವಾದವನ್ನ ಒಬ್ಬ ರಾಜನ ಹತ್ರ ತಗೊಂಡೋಗ್ತದೆ. ಅಲ್ಲಿ ಸಿಂಹ ಹೇಳುತ್ತೆ, ನೋಡಿ ನಾನು ಆಕಾಶವನ್ನ ಕೇಳ್ತು ಕತ್ತೆ, ಇದು ನೀಲಿ ಇದೆ ಅಂತ ಹೇಳಿದೆ, ಕತ್ತೆ ಇದು ಕಪ್ಪಿದೆ ಅಂತ ಹೇಳ್ತಾ ಇದೆ, ಇದು ಹೇಗೆ ಇದು ಅಂತೇಳಿ. ಆವಾಗ ಸಿಂಹವನ್ನ ತಗೊಂಡೋಗಿ ಮೊದಲು ನಮ್ಮ ಬಂದಿಖಾನೆಗೆ ಹಾಕ್ಬಿಡಿ ಅಂತೇಳಿ ರಾಜ ಅಂದ್ಬಿಡ್ತಾನೆ. ಆವಾಗ ಸಿಂಹಕ್ಕೆ ಆಶ್ಚರ್ಯ ಆಗುತ್ತಲ್ಲ, ನಾನೇನ್ ತಪ್ಪು ಮಾತಾಡಿದೆ, ಇರೋದನ್ನ ವಾಸ್ತವಿಕತೆಯನ್ನ ಹೇಳಿದೆ, ಆಕಾಶ ನೀಲಿ ಇದೆ ನೀಲಿ ಅಂತ ಹೇಳಿದೆ, ಕತ್ತೆ ನೋಡಿ ಕಪ್ಪು ಇದೆ ಅಂತ ವಾದ ಮಾಡ್ತಾ ಇತ್ತು, ಅದಕ್ಕೇನಾದ್ರು ಶಿಕ್ಷೆ ಕೊಡೋದು ಬಿಟ್ಟು ನನಗೆ ಯಾಕೆ ಶಿಕ್ಷೆ ಅಂತ ಹೇಳಿ ಸಿಂಹ ಕೇಳುತ್ತಂದೆ. ಆಗ ರಾಜ ಉತ್ತರ ಕೊಡ್ತಾನೆ, ಯಾರ ಜೊತೆಗೆ ವಾದ ಮಾಡ್ಬೇಕು ಅನ್ನೋ ಜ್ಞಾನ ನಿನಗಿಲ್ದಲೇ ಇರೋದ್ರಿಂದ ಅದು ನಿನಗೆ ಮೊದಲು ಶಿಕ್ಷೆ ಆಗ್ಬೇಕು ಬಿಟ್ರೆ ಕತ್ತೆಗಲ್ಲ ಅಂತೇಳಿ ಅಂತ.
ಹ್ಮ್
ಅಂದ್ರೆ ಅರ್ಥ ಇಲ್ಲಿ ತಿಳ್ಕೋಬೇಕಾಗಿರುವಂತದ್ದು, ಯಾರ ಜೊತೆ ವಾದ ಮಾಡಿದ್ರೆ ನಾವು ಗೆಲ್ತೀವಿ ಅಥವಾ ಯಾರ ಜೊತೆ ವಾದದಿಂದ ಏನಾರು ಅದರಿಂದ ಸಿಗುತ್ತೆ ಅನ್ನೋದ್ರ ಜೊತೆ ವಾದ ಮಾಡೋದು ಬಿಟ್ಟು ಏನೂ ಗೊತ್ತಿಲ್ಲಾರ್ದಂತ ಜೊತೆಗೆ ಅಥವಾ ತಿಳಿದವಳಿಕೆ ಇಲ್ಲದವರಂತ ಜೊತೆ ವಾದ ಮಾಡಿದ್ರೆ ಆಗುವ ಶಿಕ್ಷೆ ನಮಗೆ ಬಿಟ್ರೆ ಬೇರೆಯವರಿಗಲ್ಲ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ನಿಜ. ಎಷ್ಟೋ ಸಾರಿ ಜೀವನದಲ್ಲಿ ಹಾಗೆ ಆಗ್ಬಿಡುತ್ತೆ. ಸರಿ ಇದ್ರೂ ಎಷ್ಟೋ ಜನ ಸ್ವೀಕರಿಸೋದಿಲ್ಲ ತಪ್ಪನ್ನ. ಇಲ್ಲ ಅದು ತಪ್ಪಲ್ಲ ಅಂತ ಅನ್ಕೊಂಡು ಹೇಳಿದ್ರೇನೆ ಎಷ್ಟೋ ಜನಗಳಿಗೆ ಇಷ್ಟ ಆಗ್ತತೆ ಅಲ್ವಾ?
ಹೌದು.
ನಿಜ. ಕೇಳಿಗ್ರೆ ನೋಡಿ, ನಿಮಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಕೌಶಲ್ಯ ಇದೆ, ಇನ್ನೊಂದೇನೋ ಇದೆ ಅಂತ ಅನ್ಕೊಂಡು ಬೇಡವಾದರ ಜೊತೆಗೆ ನೀವು ವಾದ ವಿವಾದ ಮಾಡ್ಕೊಂತ ಕೂತ್ಕೊಳ್ಳೋದ್ಕಿಂತ ಜಾಣತನದಿಂದ ಸಂದರ್ಭಗಳನ್ನ ನಿಭಾಯಿಸಿಕೊಂಡು ನಿಮ್ಮ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಗೆ ಮಾಡಿ ಅಂತ ಅನ್ಕೊಂಡು ಈ ಸಂದರ್ಭದಲ್ಲಿ ಹೇಳಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ಜಾಣತನ ಮತ್ತು ಶ್ರೀಮಂತಿಕೆ ಎಷ್ಟೋ ಸಾರಿ ನಮಗೆ ತೊಂದರೆ ಕೊಟ್ಬಿಡ್ತಾವಂತ ಅನ್ಕೊಂಡು ಅನಿಸುತ್ತೆ. ಜಾಣರು ಎಷ್ಟೋ ಜನಗಳ ಜೊತೆಗೆ ಬೆರೆಯಕ್ಕೆ ಹೋಗಲ್ಲ, ಶ್ರೀಮಂತರು ಅಷ್ಟೇ, ಅವರು ಒಂದ್ ರೀತಿಯಲ್ಲಿ ಏಕಾಂಗಿಯಾಗಿದ್ಬಿಡ್ತಾರೆ. ನಾವು ಇನ್ನಷ್ಟು ಶ್ರೀಮಂತರಂತ ಜನ ಹೇಳ್ಬೇಕನ್ನೋ ರೀತಿಯಲ್ಲಿ ಬೈಕನ್ನು ಇಟ್ಕೊಳ್ತಾರೆ. ಜಾಣರು ಸಹ ಹಾಗೆ. ಏನಂತೀರಿ ಚೇತನ್ ಕುಮಾರ್ ಅವರೇ?
ಹೌದು, ಎಷ್ಟೇ ದೊಡ್ಡ ವ್ಯಕ್ತಿ ಅಥವಾ ಹಣದಲ್ಲಿ ಅಥವಾ ಜ್ಞಾನದಲ್ಲಿ ಎಷ್ಟೇ ಸಿರಿವಂತರಾದ್ರೂ ಎಲ್ಲರ ಜೊತೆಗೆ ಸರಳವಾಗಿರ್ತೀವೋ ಅಷ್ಟು ಜೀವನದಲ್ಲಿ ಸುಖಿ ಆಗಿರ್ಬೋದು. ಸಿಕ್ಕಿ ಬೀಳುವಂತ ಸನ್ನಿವೇಶಗಳು ಬರೋದಿಲ್ಲ. ಸಿಕ್ಕಿ ಬೀಳೋದು ಅಂತಂದ್ರೆ ಅದರಿಂದ ನಮಗೆ ನಾವೇ ಬಂಧನಗಳಿಗೆ ಒಳಗಾಗಿ ದುಃಖಿಗಳಾಗಿ ಅಥವಾ ಇನ್ನೇನೋ ತೊಂದರೆಗಳಿಗೆ ಈಡಾಗುವಂತ ಸಾಧ್ಯತೆಗಳು ಇರ್ತದೆ. ಹೇಗೆ ಒಂದು ಗಾದೆ ಮಾತನ್ನ ತಾವೆಲ್ಲ ಕೇಳಿರ್ತೀರಿ, ತುಂಬಿದ ಕೊಡ ತುಳುಕೋದಿಲ್ಲ ಅಂತೇಳಿ. ಎಲ್ಲರ ಜೊತೆ ಸಮಾನವಾಗಿರ್ತಾರೆ, ಅವರಿಗೆ ಸರಿಯಾದ ಪರಿಪೂರ್ಣವಾದಂತಹ ಒಂದು ಬದುಕಿನ ದಾರಿ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದ್ರೆ ಅದರಿಂದ ಸಮಸ್ಯೆ ಆಗ್ತದೆ. ಏನು ಈ ಪೀಠಿಕೆಯನ್ನ ಹಾಕ್ತಾ ಇರೋದ್ರಿಂದ ಏನ್ ತಿಳ್ಕೋಬಹುದು ಅಂತಂದ್ರೆ, ಒಂದು ಕಥೆಯನ್ನ ಕೇಳಿದ್ರೆ ನಿಮಗೆ ಅರ್ಥ ಆಗ್ತದೆ. ಹೀಗೆ ಒಂದು ವಜ್ರದ ಅಂಗಡಿ ಇರುತ್ತೆ. ಆ ವಜ್ರದ ಅಂಗಡಿಯಲ್ಲಿ ಒಂದು ದಿನ ಇದ್ದಕ್ಕಿದ್ದಾಗೆ ಒಂದು ವಜ್ರದ ಉಂಗುರ ಕಾಣೆಯಾಗ್ತದೆ. ಯಾರು ಬಂದ್ರು ಏನು ಅಂತ ನೋಡಿದಾಗ ಅದನ್ನ ನೋಡಿದ್ರೆ ಒಂದು ಇಲಿ ಆ ವಜ್ರದ ಉಂಗುರವನ್ನ ನುಂಗ್ಬಿಟ್ಟಿರುತ್ತೆ.
ಓಹೋ.
ಅದನ್ನ ಇವತ್ತಿನ CC camera ಅಂತ ಏನಿದೀವಲ್ಲ ಅದ್ರಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಎಲ್ಲಿ ಕಳವಾಗಿದೆ ಅಂತ ಹೇಳಿ ಅಂತ. ಆಗ ಒಬ್ಬ ವ್ಯಕ್ತಿಗೆ ಕರೆಸಿ ಹೇಳ್ತಾರೆ, ನೋಡಿ ಒಂದು ಇಲಿ ವಜ್ರವನ್ನ ನುಂಗಿದೆ, ಅದನ್ನ ಏನಾದ್ರೂ ಮಾಡಿ ನೀವು ಹಿಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಅಂತ. ಹೋಗಿ ಹಿಡ್ಕೊಂಡ್ ಬರಕ್ ಹೋದ್ರೆ ಅಲ್ಲಿ ನೂರಾರು ಇಲಿಗಳಿದಾವೆ, ಅದ್ರಲ್ಲಿ ಯಾವ್ದು ಇಲಿ ಅಂತ ಹಿಡ್ಕೊಂಡ್ ಬರ್ಬೇಕಲ್ಲ.
ಹ್ಮ್
ಆದ್ರೂ ಅದನ್ನ ಹುಡುಕಿ ಆ ಒಂದು ಇಲಿಯನ್ನ ಹಿಡ್ಕೊಂಡ್ಬಂದು ಯಜಮಾನನ ಹತ್ರ ಕೊಡ್ತಾರೆ.
ಹ್ಮ್ ಹ್ಮ್
ಕೊಟ್ಟ ಮೇಲೆ ಇದೇ ವಜ್ರ ನುಂಗಿರೋದು, ಇದೇ ಇಲಿ ಒಳಗೆ ವಜ್ರ ಇದೆ ಅಂತೇಳಿ. ಆಗ ಅವನಿಗೆ ಕುತೂಹಲ ತಡೆಯಕ್ಕಾಗಲ್ಲ, ಅಲ್ಲ ನೂರಾರು ಇಲಿ ಇದ್ದು ಆದ್ರೆ ಇದೇ ನುಂಗಿದೆ ಅಂತ ಹೆಂಗ್ ಗೊತ್ತಾಯ್ತು ನಿಮಗೆ ಅಂತೇಳಿ ಅವನು ಕೇಳ್ತಾನೆ.
ಹ್ಮ್ ಹ್ಮ್
ಆವಾಗ ಅವನು ಏನಂತ ಉತ್ತರ ಕೊಡ್ತಾನೆ ಗೊತ್ತಾ? ನೂರಾರು ಇಲಿಗಳು ಇದ್ದು ಸರಿ, ಆದ್ರೆ ಈ ನೂರಾರು ಇಲಿಗಳು ಒಂದ್ ಕಡೆ ಇದ್ರೆ ಈ ವಜ್ರ ನುಂಗಿದ ಇಲಿ ಒಂದ್ ಕಡೆ ದೂರದಲ್ಲಿ ಎತ್ತರದಲ್ಲಿ ಕೂತ್ಕೊಂಡಿತ್ತು.
ಓಹೋ ಹೋ ಹೋ.
ಅದು ನನಗೆ ಗೊತ್ತಾಯ್ತು. ಅಂದ್ರೆ ನಾನು ಇವರಿಗಿಂತ ಬಹಳ ದೊಡ್ಡವನು, ನನ್ನ ಹತ್ರ ವಜ್ರ ಇದೆ ಅನ್ನುವಂತ ಅಹಮಿಕೆ ಇತ್ತು, ಹಾಗಾಗಿ ಇದೇ ಇಲಿ ನುಂಗಿರೋದು ಅಂತ ಗೊತ್ತಾಯ್ತು ಅನ್ನುವಂಥದ್ದು. ಅಂದ್ರೆ ಅರ್ಥ ಈ ಕಥೆಯ ಸಾರಾಂಶನೂ ಹಾಗೇನೆ, ನಾನು ಬಹಳ ದೊಡ್ಡ ಜ್ಞಾನಿ, ಬಹಳ ದೊಡ್ಡ ಸಿರಿವಂತ ಅಥವಾ ದೊಡ್ಡ ವ್ಯಕ್ತಿ ನಾನು ಅಂತ ಏನಾರು ಒಂದಿಷ್ಟು ಜನಗಳಿಂದ ಅಂತರ ಕಾಯ್ಕೊಂಡಾಗ ಈ ರೀತಿ ತೊಂದರೆಗಳಿಗೆ ನಾವು ಸಿಲುಕ್ಬೇಕಾಗತ್ತೆ, ದುಃಖಿಗಳಾಗ್ಬೇಕಾಗತ್ತೆ, ಅಥವಾ ಸಮಸ್ಯೆಗಳಿಗೆ ನಾವು ಈಡಾಗ್ತೀವಿ ಅನ್ನೋದಕ್ಕೆ ಈ ಕಥೆಯ ಸಾರಾಂಶ ನಮ್ಗೆಲ್ಲರಿಗೂ ದೊಡ್ಡ ಸಂದೇಶವನ್ನ ಕೊಡ್ತದೆ. ಹೇಗೆ ಇಲ್ಲಿ ಅದೇ ಅದ್ರೊಳಗಿದ್ದೀರಿ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ, ಅದು ಬೇರೆ ಬಂದು ನಾನೇನೋ ವಜ್ರದ ಒಂದು ಅರಳೆ ನನ್ನ ಹತ್ರ ಇದೆ ಅಂತ ಹೇಳಿ ಬೀಕ್ತು, ಸಿಕ್ಕಿ ಬೀಳ್ತು, ಮುಂದೆ ಸಾವಿಗೆ ತುತ್ತಾಯ್ತು. ಹಾಗೆ ನಾವು ಅಷ್ಟೇ ಎಲ್ಲರೊಳಗಿದ್ದು ಮಂಕುತಿಮ್ಮನ ಕಗ್ಗದಲ್ಲಿ ಬರುತ್ತಲ್ಲ, ಒಂದಾಗು ಮಂಕುತಿಮ್ಮ ಅಂತ ಏನು DVG ಅವರು ಹೇಳ್ತಾರೆ, ಹಾಗೆ ಎಲ್ಲರೊಳಗೂ ಒಂದಾಗಿ ಬೆರ್ತಾಗ ಸುಖಿಯಾಗಿರ್ಬೋದು ಅನ್ನುವಂಥದ್ದು ಇದರ ಸಂದೇಶ.
ಕೇಳಿಗ್ರೆ, ಇಲ್ಲಿವರೆಗೂ ವಿಷಯಗಳನ್ನು ಹಂಚಿಕೊಂಡವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ಅತಿಯಾದ ಗೌರವವನ್ನ ಬಯಸೋದು ಅಥವಾ ಕೊಡೋದು ಎರಡು ಆ ವ್ಯಕ್ತಿಗೆ ಅಪಾಯನೇ ಅಂತ ಅನ್ಕೊಂಡು ಅನುಭವಸ್ಥರು ಹೇಳೋದಿದೆ. ಏನಂತೀರಿ ಚೇತನ್ ಕುಮಾರ್ ಅವರೇ?
ಒಂದೊಂದು ಸಾರಿ ಅತಿ ಗೌರವಗಳು ಬಹಳ ಬೆಲೆ ಅನ್ನುವಂಥದ್ದು ಒಂದೊಂದು ಸಾರಿ ನಮಗೆ ಅದು ಸಮಸ್ಯೆಗಳನ್ನ ತಂದುಕೊಡುತ್ತೆ ಅನ್ನೋದಕ್ಕೆ ಒಂದು ಘಟನೆಯನ್ನ ನಾವು ನೋಡಿದಾಗ ನಮ್ಮೆಲ್ಲರಿಗೂ ಖಂಡಿತ ಅರ್ಥ ಆಗ್ತದೆ. ಒಂದು ಸಾರಿ ಹೀಗೆ ಕಾಡಿನಲ್ಲಿ ಬೇಟೆ ಆಡುವ ಸಂದರ್ಭದಲ್ಲಿ ಸಿಂಹನಿಗೆ ಒಂದು ಜಿಂಕೆ ಸಿಕ್ಬಿಡುತ್ತೆ. ಜಿಂಕೆ ಸಿಕ್ಕಿದಾಗ ಏನ್ ಮಾಡ್ತದೆ, ಬೇರೆ ಸಿಂಹಗಳು ಒಂದು ಉಪಾಯವನ್ನ ಮಾಡ್ತವೆ. ನೀನ್ ಇದನ್ನ ತಿನ್ಬೇಡ, ಇದನ್ನ ಬಳಸ್ಕೊಂಡು ಮುಂದೆ ನಾವು ಒಂದು ದೊಡ್ಡ ಅವಕಾಶವನ್ನ ಬಳಸ್ಕೊಳ್ಳೋಣ ಅಂತ ಹೇಳಿ. ಹಾಗಾದ್ರೆ ಏನ್ ಮಾಡೋಣ, ಮೊದಲು ಆ ಜಿಂಕೆಯನ್ನ ತಮ್ಮ ಜೊತೆಗೆ ಇಟ್ಕೊಂಡು ಆ ಜಿಂಕೆಯ ನಂಬಿಕೆಯನ್ನ ಗಳಿಸ್ತವೆ. ನಂಬಿಕೆಯನ್ನ ಗಳಿಸಿ ಏನ್ ಹೇಳಿ ಕಳಿಸ್ತವೆ, ನೀನು ಇಡೀ ನಿನ್ನ ಜಿಂಕೆಗೆ ನೀನೇ ನಾಯಕ, ಯಾಕೆಂದ್ರೆ ಜೊತೆಗೆ ನಾವಿದ್ದೀವಿ, ನಿನ್ನನ್ನು ಯಾರು ಎದುರಾಕಂಡ್ರೆ ನೀನ್ ನಮಗೆ ಹೇಳು, ನಾವು ಅವ್ರನ್ನ ಏನ್ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿ ನಂಬಿಕೆಯನ್ನ ಗಳಿಸ್ಕೊಂಡು ಅವನನ್ನ ಪುಸಲಾಯಿಸಿ ಗೊತ್ತಿಲ್ಲಾರ್ದಂಗೆ ಅವನನ್ನ ನಾಯಕನನ್ನ ಮಾಡಿ ಜಿಂಕೆಯ ಸಂಘಕ್ಕೆ ಬಿಡ್ತಾರೆ. ಯಾರು ಜಿಂಕೆಯ ವಿರುದ್ಧ ಎದುರಾಕೊಳ್ಳುವಂಥವ್ರು ಅಥವಾ ತಿರುಗಿ ಮಾತನಾಡುವಂಥವ್ರು ಅಥವಾ ಏನಾರು ಪ್ರತಿಷ್ಠೆಯನ್ನು ತೋರಿಸುವಂತವ್ರನ್ನ ಆ ನಾಯಕ ಜಿಂಕೆ ಹಿಡಿದು ಸಿಂಹನಿಗೆ ಆಹಾರವಾಗಿ ಕೊಡ್ತಾ ಇತ್ತು. ಹೀಗೆ ಈ ಯಾರ್ಯಾರು ಎದುರು ಮಾತಾಡ್ತಾರೋ ಅವ್ರನ್ನೆಲ್ಲ ಆಹಾರವಾಗಿ ಕೊಡ್ತಾ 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 ಜಿಂಕೆಯ ಸಂತತಿನೇ ಮುಗಿತಾ ಬಂತು. ಕೊನೆಗೆ ಉಳಿದಂತ ಜಿಂಕೆ ನಾಯಕ ಜಿಂಕೆ. ಕೊನೆಗಿನ್ನ ಆಹಾರ ಬೇಕಲ್ಲ ಸಿಂಹಗಳಿಗೆ, ನಾಯಕ ಜಿಂಕೆಯನ್ನು ತಿನ್ನಕ್ ಬಂದಾಗ ಗೊತ್ತಾಯಿತು, ಓಹೋಹೋ, ಇವರು ನನಗೆಲ್ಲ ಪಟ್ಟ ಕೊಟ್ಟಿದ್ದು, ನನ್ನನ್ನು ಗೌರವಿಸಿದ್ದು, ನನ್ನನ್ನು ಇಂದ್ರ ಚಂದ್ರ ಅಂತ ಹೇಳಿದ್ದು ಈ ಉದ್ದೇಶಕ್ಕೋಸ್ಕರ ಬಿಟ್ರೆ ನನ್ನ ಒಳ್ಳೇದಕ್ಕಲ್ಲ ಅನ್ನುವಂಥದ್ದು ಅರಿವು ಬಂತು. ಅಷ್ಟೊತ್ತಿಗೆ ಕಾಲ ಮಿಂಚಿ ಹೋಗಿತ್ತು. ಹಾಗೆ ಒಂದೊಂದ್ಸಾರಿ ನಮ್ಮನ್ನ ಗೌರವಿಸೋದು ಅಥವಾ ನಮ್ಮನ್ನ ಬಹಳ ಆತ್ಮೀಯತೆಯಿಂದ ನೋಡ್ಕೊಳ್ಳೋದು ಒಂದೊಂದ್ಸಾರಿ ಒಳ್ಳೇದಕ್ಕೂ ಆಗ್ಬೋದು, ಅಥವಾ ಅದು ಈ ತರದ ನಮ್ಮಿಂದ ಬಳಸ್ಕೊಳ್ಳಿಕ್ಕೂ ಆಗ್ಬಹುದು. ಆದ್ರೆ ಇದರಲ್ಲಿ ಜಾಗೃತಿಯನ್ನ, ಎಚ್ಚರಿಕೆಯನ್ನ ನಾವು ಮಾಡ್ಕೋಬೇಕು ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ನಿಜ, ನಾವು ಬಯಸೋದು ಅಲ್ಲ, ಜನ ಹೆಚ್ಚು ಗೌರವ ಕೊಡೋದು ಅಲ್ಲ. ಕೆಲವೊಂದ್ಸಾರಿ ಬೇಡ ಬೇಡ ಅಂತ ಅನ್ಕಂಡೆ ಜೀವನ ಮಾಡಿದ್ರೆ ಸುಖವಾಗಿರ್ತೀವಿ ಅಂತ ಅನ್ಕೊಂಡು ಹೇಳೋದಿದೆ ಅಲ್ವಾ?
ಹೌದು.
ಕೇಳಿದ್ರೆ ನಮ್ಮ ಕೆಲಸಗಳನ್ನ, ಜವಾಬ್ದಾರಿಗಳನ್ನ ಮಾಡ್ತಾ ಹೋಗ್ಬೇಕು, ನಿರೀಕ್ಷೆಗಳು ಆದಷ್ಟು ಕಡಿಮೆ ಇರಲಿ ಅಂತ ಅನ್ಕೊಂಡು ಈ ಸಂದರ್ಭದಲ್ಲಿ ವಿಷಯಗಳನ್ನ ಪ್ರಸ್ತಾಪ ಮಾಡಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಬರೀ ನಮ್ಮ ಅನುಭವಗಳನ್ನೇ ಎಷ್ಟೋ ಜನ ಮುಂದಿಟ್ಕೊಂಡು ನೋವನ್ನ ನಲಿವನ್ನ ತೋಡ್ಕೊಂಡು ಒಂದು ರೀತಿಯಲ್ಲಿ ಕುಬ್ಜರಾಗೇ ಇರೋದಿದೆ. ಇತರರ ಅನುಭವಗಳು ಸಹ ಎಷ್ಟೋ ಸಾರಿ ನಮಗೂ ಪೂರಕವಾಗ್ತವೆ, ಪ್ರೇರಣೆಯನ್ನು ನೀಡ್ತವೆ ಅಲ್ವಾ ಚೇತನ್ ಕುಮಾರ್ ಅವರೇ?
ಹೌದು, ಬಹಳಷ್ಟು ಜನರ ಜೀವನದ ಘಟನೆಗಳನ್ನ ಅಥವಾ ಅಂದ್ರೆ ಅವರ ಬದುಕಿನ ದಾರಿ ಒಬ್ಬೊಬ್ಬರಿಗೆ ಒಂದು ಪಾಠವಾಗಿ ಆಗ್ತದೆ. ಅಂತಹ ಪಾಠಗಳನ್ನ ನಾವೇ ಅನುಭವಿಸಿ ಪಡ್ಕೊಳೋದಕ್ಕಿಂತ ಅಥವಾ ನಾವೇ ಅದರಲ್ಲಿ ಮುಳುಗಿ ಅದನ್ನು ಅನುಭವಿಸಿ ಮುಂದಕ್ಕೆ ಹೋಗೋದಕ್ಕೆ ಬಹಳ ತಡ ಆಗುತ್ತೆ, ವಯಸ್ಸು ಮುಗ್ದೋಗ್ಬಿಡುತ್ತೆ. ಆದ್ರೆ ಒಬ್ಬರ ಅನುಭವದ ಮಾತುಗಳನ್ನ ತಿಳ್ಕೊಂಡು ಅವರ ವಿಚಾರಗಳನ್ನ ನಾವು ಒಂದಿಷ್ಟು ಅನುಸರಿಸಿ ಸರಿ ದಾರಿಯಲ್ಲಿ ಹೋಗ್ಲಿಕ್ಕೆ ಒಂದೊಳ್ಳೆ ಅವಕಾಶ ನಮಗಿರುತ್ತೆ. ಅಂತವರ ಜನರ ಜೀವನದ ಚರಿತ್ರೆಗಳನ್ನ ಅಥವಾ ಅವರ ಒಂದಿಷ್ಟು ಬದುಕಿನ ದಾರಿಯನ್ನ ನಾವು ಮೆಲುಕಾಕ್ಬೇಕಾಗತ್ತೆ. ಆ ತರದ್ರಲ್ಲಿ ಇತ್ತೀಚೆಗೆ ನಾನು ಓದುವಂತ ಸಂದರ್ಭದಲ್ಲಿ ಒಬ್ಬರ ಒಂದು ಘಟನೆ, ಯಾರಂದ್ರೆ ಮೋಹನ್ ಓಬೆರಾಯ್ ಅಂತೇಳಿ ತಾವೆಲ್ಲ ಕೇಳಿರ್ತೀರಿ. ಓಬೆರಾಯ್ ಹೋಟೆಲ್ಗಳು ಇಡೀ ದೇಶ ತುಂಬಾ ದೊಡ್ಡ ದೊಡ್ಡ ನಗರಗಳಲ್ಲಿ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗಳು ಇದೆ. ಅವನ ಜೀವನದ ಘಟನೆ ಏನು? ಆ ವ್ಯಕ್ತಿ ಬಹಳ ಬಡತನದಲ್ಲಿ ಬದುಕಿದಂತವ್ರು, ಹೋಟೆಲ್ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಾ ಇದ್ದಂತವ್ರು, ಅಂದ್ರೆ ಮಾಣಿಯಾಗಿ ಕೆಲಸ ಮಾಡಿ ಅದೇ ಹೋಟೆಲ್ ಅನ್ನ ಕೊಂಡ್ಕೊಂಡು ದೊಡ್ಡ ಸಿರಿವಂತನಾಗಿ ನೂರಾರು ಹೋಟೆಲ್ಗಳನ್ನ ಕಟ್ಟಿದಂತ ವ್ಯಕ್ತಿ ತನ್ನ ಜೀವಿತಾವಧಿಯ ಕೊನೆ ಗಳಿಗೆಯ ಸಂದರ್ಭಗಳು ಬಂದಾಗ ಎರಡೇ ಎರಡು ಮಾತು ಹೇಳೋದು ನಮ್ಗೆಲ್ಲ ನಿಜವಾಗ್ಲೂ ದೊಡ್ಡ ಸಂದೇಶವನ್ನು ಹೇಳ್ತಾರೆ ಅವರು. ಹಣದಿಂದ ಮೆತ್ತನೆಯ ಹಾಸಿಗೆ ಕೊಂಡ್ಕೋಬಹುದೇ ಹೊರತು ಸುಖ ನಿದ್ರೆಯನ್ನ ಕೊಂಡುಕೊಳ್ಳಲು ಬರುವುದಿಲ್ಲ. ಇನ್ನೊಂದು ಮಾತು ಹೇಳ್ತಾರೆ, ಹಣದಿಂದ ಬೇಕಾದಂತಹ ಒಡವೆ ವಸ್ತ್ರ ಎಲ್ಲವನ್ನು ತರಬಹುದು, ಆದರೆ ಸುಖ ಸಂತೋಷವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ನನಗೆ ನಿದ್ದೆ ಸರಿಯಾಗಿ ಬರಲ್ಲ, ಈಗಿನ ಒತ್ತಡದಲ್ಲಿ ಸುಖನೂ ಇಲ್ಲ ಸಂತೋಷನೂ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ನೋಡಿ, ಇದು ಅವರ ಜೀವನದ ಪಾಠ. ಅವ್ರು ಇನ್ನೊಂದು ಮುಂದುವರೆದ ಒಂದು ಮಾತು ಹೇಳ್ತಾರೆ ಕೊನೆಗೆ, ನಾನು ಬಡತನದಲ್ಲಿದ್ದಾಗಿದ್ನಲ್ಲ, ಆಗಿದ್ದ ಸುಖ ಸಂತೋಷ ಇಷ್ಟು ಸಿರಿತನ ಬಂದಾಗ್ಲೂ ನನಗೆ ಸಿಕ್ಕಿಲ್ಲ ಅನ್ನುವಂತ ಮಾತನ್ನ ತಮ್ಮ ಜೀವನದ ಅನುಭವದಿಂದ ಹೇಳುವಂತದ್ದನ್ನ ಕೇಳಿ ನಾವು ಏನಾರು ಒಂದಿಷ್ಟು ಪಾಠವನ್ನ ಕಲಿಬೋದಲ್ವಾ? ಇದು ಮೋಹನ್ ಓಬೆರಾಯ್ ಅವರ ಜೀವನದ ಒಂದು ಸತ್ಯ ಘಟನೆ.
ಇತರರ ಅನುಭವಗಳು ನಮ್ಮ ಜೀವನವನ್ನ ಗಟ್ಟಿಗೊಳಿಸ್ತವೆ, ನಮ್ಮ ಜೀವನದ ದಿಕ್ಕನ್ನೂ ಬದಲಿಸ್ತವೆ. ಹೀಗೆ ನಮ್ಮ ಸಮಾಜದಲ್ಲಿ ಸಾವಿರಾರು ಜನ ಹೀಗೆ ಬದುಕಿ ಹೋಗಿದ್ದಾರೆ. ಗೋಳನ್ನ ಕಂಡು ಓಹೋ ಹೀಗೂ ಆಯ್ತಂತ ಅನ್ಕೊಂಡು ಜಗತ್ತಿಗೆ ಸಾರಿ ಸರಳವಾಗಿ ಜೀವನ ಮಾಡಿ ಅಂತ್ಯ ಆಗಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇಲ್ಲಿವರೆಗೂ ವಿಷಯಗಳನ್ನು ಹಂಚಿಕೊಂಡವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಜನ ಎಲ್ಲೆಲ್ಲೋ ಸುತ್ತಾಡದಿದೆ. ಈಗಂತೂ ಒಳ್ಳೆ ರಸ್ತೆಗಳಾದವು, ವಾಹನಗಳು ಸಾಕಷ್ಟು ಬಂದು, ವಿಮಾನಗಳಿಗೂ ಕೊರತೆ ಇಲ್ಲ. ಹೀಗೆ ಆದರೆ ನಮ್ಮೂರಿನಲ್ಲೇ ನಾವು ಸುತ್ತಾಡಿದ್ರೆ, ನಮ್ಮ ಸುತ್ತಮುತ್ತಲಿನ ಜಾಗದಲ್ಲೇ ಸುತ್ತಾಡಿದ್ರೆ ಬೇಡ, ನಮ್ಮೊಳಗೆ ನಾವು ಸುತ್ತಾಡಿದ್ರೆ ಏನೆಲ್ಲ ಸಿಗುತ್ತೆ ಅಲ್ವಾ ಚೇತನ್ ಕುಮಾರ್ ಅವರೇ?
100ಕ್ಕೆ 100 ಸತ್ಯವಾದ ಮಾತನ್ನ ತಾವು ಹೇಳ್ತಾ ಇದ್ದೀರಿ. ಕೆಲವು ಜನ ಎಲ್ಲೆಲ್ಲೋ ಏನೇನೋ ಹುಡ್ಕೊಂಡು ಹೋಗ್ತಾರೆ, ಒಂದೊಂದ್ಸಾರಿ ಅದ್ರದ್ದು ಸರಳ ಉಪಾಯ ನಮ್ಮಲ್ಲೇ ಇರುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ಲಿಕ್ಕಿಲ್ಲ ಅಂತ ಒಂದು ಘಟನೆ ಇದು ಬಹಳ ವರ್ಷಗಳ ಹಿಂದೆ ಕೇಳಿದಂಥದ್ದು. ಏನ್ ಅವ್ರಿಗೆ ಸಮಸ್ಯೆ ಅಂದ್ರೆ, ರಾತ್ರಿ ಮಲ್ಕೊಂಡಾಗ ಸರಿಯಾದ ರೀತಿ ಅವರ ಮನುಷ್ಯನಿಗೆ ಏನೋ ನಿದ್ದೆ ಬರ್ತಾ ಇರೋದಿಲ್ಲ, ಏನೋ ಒಂದು ತಳಮಳ ಆದಂಗ ಆಗೋದು. ಇದಕ್ಕೆ ಏನ್ ಪರಿಹಾರ ಅಂತ ಹೇಳಿ ಅನೇಕ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆಯನ್ನ ಪಡ್ಕೊಂಡಂಗಾಯ್ತು. ಇಲ್ಲಲ್ಲ ಅಂತ ಅಲ್ಲಿ ಇನ್ನೊಂದ್ ಕಡೆ ಹತ್ತಾರು ಕಡೆ ಸುತ್ತಿ ಸುತ್ತಿ ಏನಾಗಿದೆ, ನನಗೆ ಯಾಕೋ ರಾತ್ರಿ ನಿದ್ದೆ ಬರಲ್ಲ, ಏನೋ ಒಂಥರ ತಳಮಳ ಅನ್ಸುತ್ತೆ, ಇನ್ನೇನೋ ಗಡಿಬಿಡಿ ಆಗುತ್ತೆ, ಏನ್ ಮಾಡೋದು ಅನ್ನುವಂಥದ್ದಕ್ಕೆ ಕೇಳ್ಕಂತ ಕೇಳ್ಕಂತ ಇರ್ತಾನೆ. ಒಂದು ಸಾರಿ ಒಬ್ರು ಹೇಳ್ತಾರೆ, ನೋಡಿ ನಿಮ್ಗೆ ಈ ತರ ತಳಮಳದ ಸಮಸ್ಯೆಯನ್ನ ಬಗೆಹರಿಸ್ಕೋಬೇಕು ಅಂತಂದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕು, ನಿಮ್ಮ ಮನೆಯ ಪರಿಸರ ಹಸಿರಾಗಿರ್ಬೇಕು, ಗ್ರೀನ್ ಇರಬೇಕು ಅನ್ನುವಂಥದ್ದು. ಆಯ್ತು, ಹಾಗಾದ್ರೆ ಮನೆಯ ಸುತ್ತಮುತ್ತಲ ವಾತಾವರಣವನ್ನು ಎಲ್ಲವನ್ನು ಹಸಿರು ಮಾಡ್ತಾನೆ. ಆಗ ಎದ್ದ ತಕ್ಷಣ ಹಸಿರು ನೋಡ್ಬೇಕು ಅಂತೇಳಿ ಅಂತ ಅವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತದೆ. ಮತ್ತೊಂದ್ಸರಿ ಆತರ ಇನ್ನೂ ಒಂದ್ ಸ್ವಲ್ಪ ತಳಮಳ ಅನಿಸ್ತಾ ಇರತ್ತೆ. ಮತ್ತೆ ಹೋಗ್ತಾನೆ ಅದೇ ಅವ್ರ ಹತ್ರ, ಸರ್ ನೀವ್ ಹೇಳ್ದಂಗೆ ಎಲ್ಲ ಮನೆ ಸುತ್ತಮುತ್ತ ಹಸಿರು ಮಾಡಿದ್ದೀನಿ, ಈಗ ಇನ್ನೂ ಒಂದ್ ಸ್ವಲ್ಪ ಇದೆಯಲ್ಲ ಸಮಸ್ಯೆ, ಬರೀ ಮನೆ ಸುತ್ತಮುತ್ತಲ್ಲ ಇಡೀ ಮನೆನೇ ಹಸಿರು ಮಾಡ್ಬೇಕು ಅಂತ. ಅವಾಗ ಮನೆಗೆ ಹಸಿರು ಪೈಂಟ್ ಹೊಡಿತಾರೆ.
ಹ್ಮ್ ಹ್ಮ್
ಮತ್ತು ಇನ್ನು ಅದರಿಂದ ಸಮಸ್ಯೆಯಿಂದ ಹೊರಬರಕ್ ಆಗಲ್ಲ. ಮತ್ತೆ ಹೇಳ್ತಾನೆ, ನೋಡಪ್ಪ ನೀನ್ ಏನೇ ವಸ್ತು ನೋಡಿದ್ರು ಅದು ಹಸಿರಾಗಿರ್ಬೇಕು, ಗ್ರೀನ್ ಅಂದ್ರೆ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ಅವಾಗ ನಿನಗೆ ಈ ತರದ್ದು ಗಡಿಬಿಡಿ ತಳಮಳ ಉದ್ವೇಗ ಯಾವುದು ಇರೋದಿಲ್ಲ ಅಂತೇಳಿ ಅಂತ.
ಹ್ಮ್ ಹ್ಮ್
ಒಂದು ಸರಿ ಇದೆಲ್ಲ ಆಗತ್ತೆ, ಎಲ್ಲ ಇಡೀ ಪಾತ್ರೆ ಲೋಟ ಅವನು ಏನು ಬಳಸ್ತಾನೆ, ಮೊಬೈಲು ಟಿವಿ ಎಲ್ಲವೂ ಹಸಿರುಮಯ.
ಹ್ಮ್
ಒಂದು ದಿನ ಅವನ ಸ್ನೇಹಿತ ಬರ್ತಾನೆ ಮನೆಗೆ, ಬಂದ್ಬಿಟ್ಟು ನೋಡ್ತಾನೆ ಮನೆ ಹಸಿರು, ಎಲ್ಲ ವಸ್ತುಗಳು ಹಸಿರು, ಎಲ್ಲ ಪ್ರತಿಯೊಂದನ್ನು ಹಸಿರಾಗಿದೆಯಲ್ಲ, ಏನ್ ಕತೆ ಇದು ಅಂತೇಳಿ ಅವನನ್ನ ಕೇಳ್ತಾನೆ. ಏನಪ್ಪ ಹಿಂಗೆಲ್ಲ ಹಸಿರು ಮಾಡಿದಿಲ್ಲ, ಯಾಕೆ ಎಲ್ಲಾ ಕಡೆ ಹೋಗಿ ಸುಸ್ತಾಯ್ತು, ಒಬ್ರ ಹತ್ರ ಹೋಗಿ ಹಸಿರು ಇದ್ರೆ ನೀನು ಚೆನ್ನಾಗಿರ್ತೀಯ ಅಂತ ಹೇಳಿದ್ರು, ನಿದ್ದೆನೂ ಚೆನ್ನಾಗಿ ಬರುತ್ತೆ, ಮತ್ತೆ ನಿನಗೆ ಆ ತಳಮಳಗಳು ಗಡಿಬಿಡಿ ಇರಲ್ಲ ಅಂದ್ರೆ ಅದಕ್ಕೆ ಮಾಡಿದೀನಿ ಅಂತ ಹೇಳಿ ಹೇಳ್ತಾನೆ. ಅವಾಗ ಆ ವ್ಯಕ್ತಿ ಏನ್ ಹೇಳ್ತಾನೆ, ಅಲ್ಲ ಕಣಪ್ಪ, ಮನೆ ಹಸಿರು ಮಾಡಿ ವಸ್ತುಗಳೆಲ್ಲ ಹಸಿರು ಮಾಡೋ ಬದಲು ಒಂದ್ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಮಾಡೋ ಅವಶ್ಯಕತೆನೆ ಬೀಳ್ತಾ ಇರ್ಲಿಲ್ವಲ್ಲ ಅಂತೇಳಿ. ಹಾಗಾದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ ಕೇಳ್ತಾನೆ. ಏನು ಇಲ್ಲ ಕಣಯ್ಯ, ಹಸಿರು ಕನ್ನಡಕ ತಂದು ಹಾಕೊಂಡಿದ್ರೆ ನೀನ್ ಏನೇ ಕಣ್ಣಿನಿಂದ ನೋಡಿದ ಹಸಿರ ಕಾಣೋದು, ಇಷ್ಟೆಲ್ಲ ಖರ್ಚು ಮಾಡೋ ಅವಶ್ಯಕತೆನೆ ಬೀಳ್ತಾ ಇರ್ಲಿಲ್ಲ ಅಂತೇಳಿ.
ಓಹೋ ಹೋ ಹೋ.
ನೋಡಿ, ಹೀಗೆ ಮನುಷ್ಯ ಏನೆಲ್ಲ ಎಲ್ಲೆಲ್ಲೋ ಅಲ್ಲಿದೆ, ಇನ್ನೆಲ್ಲೋ ಇದೆ, ಇನ್ನೆಲ್ಲೋ ಒಂದ್ ಕಡೆ ಅದು ಆಗತ್ತೆ ಇದಾಗತ್ತೆ ಅಂತ ಹೋಗ್ತಾನೆ. ಇಷ್ಟು ಸರಳವಾಗಿ ನಾವು ಮಾಡ್ಕೋಬಹುದು ಅನ್ನುವಂಥದ್ದು ಗೊತ್ತಿರೋದಿಲ್ಲ ಅನ್ನೋದಕ್ಕೆ ಈ ಕಥೆಯ ಸಾರಾಂಶ.
ನಿಜ, ಏನೋ ಎಲ್ಲೋ ಸಿಗುತ್ತಂತ ಅನ್ಕೊಂಡು ಎಷ್ಟೋ ಜನ ಪರದಾಡ್ತಾ ಇರ್ತಾರೆ. ಆದರೆ ಬಹಳ ಸುಲಭವಾಗಿ ಕೆಲಸಗಳು ನೆರವೇರೋದಿದೆ. ನಿಜ, ಸ್ಫೂರ್ತಿದಾಯಕವಾಗಿ ಈ ಸಂಗತಿಗಳನ್ನು ಹಂಚಿಕೊಂಡ್ರಿ. ನಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇಲ್ಲಿವರೆಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಜೀವನದಲ್ಲಿ ಬೇರೆಯವರಲ್ಲ, ನಮ್ಮವರೇ ನಮಗೆ ತೊಂದರೆ ಕೊಡೋದಿದೆ, ಶತ್ರುಗಳಾಗ್ತಾರೆ ಅಂತ ಅನ್ಕೊಂಡು ಮಾತಾಡೋದಿದೆ. ಚೇತನ್ ಕುಮಾರ್ ಅವರೇ, ಏನಂತೀರಿ?
ಹೌದು, ಒಂದೊಂದ್ಸಾರಿ ನಮಗೆ ಗೊತ್ತಾಗ್ಲಿಕ್ಕಿಲ್ಲ ಹೇಗಾಗುತ್ತೆ ಅನ್ನೋದಕ್ಕೆ. ಮೊದಲು ಘಟನೆ ನೋಡೋಣ, ಆಮೇಲೆ ನಿಮಗೆ ಇದರ ಸಾರಾಂಶವನ್ನ ಹೇಳಿದ್ರೆ ಚಂದ ಆಗತ್ತೆ. ಹೀಗೆ ಒಂದು ಕಾಡಿಗೆ ಸಂದೇಶ ಬರುತ್ತೆ, ಏನಂತ, ಈಗ ಮನುಷ್ಯ ಮಣ್ಣಿನಲ್ಲಿ ಹುಡುಕಿ ಕಬ್ಬಣವನ್ನ ಕಂಡಿಡಿದಿದ್ದಾನೆ, ಮುಂದೆ ಆ ಕಬ್ಬಣದಿಂದನೇ ನಮ್ಮನ್ನ ನಾಶ ಮಾಡ್ತಾನೆ ಎನ್ನುವಂಥದ್ದು. ಆಗ ಕಾಡನ್ನ ಎಲ್ಲವೂ ಮಾತಾಡ್ಕಂತ, ಇಂಥ ದೊಡ್ಡ ಕಾಡನ್ನ ಮನುಷ್ಯ ನಾಶ ಮಾಡಕ್ ಆಗತ್ತಾ ಅಂತೇಳಿ ಅಂತ. ಕೆಲವೇ ದಿನಗಳಲ್ಲಿ ಮತ್ತೊಂದು ಸಂದೇಶ ಬರುತ್ತೆ ಕಾಡಿಗೆ, ಮನುಷ್ಯ ಕಬ್ಬಣ ಕಂಡಿಡ್ಕೊಂಡಾಯ್ತು, ಸಿಕ್ಕಾಗಿದೆ, ಅವನ ಕೈಗೆ ಈಗ ಮರವನ್ನ ಕಡಿಯುವಂತಹ ಕೊಡ್ಲಿಯನ್ನ ಮಾಡ್ಕೊಂಡಾಗಿದೆ, ಆ ಕೊಡ್ಲಿ ನೋಡಿದ್ರೆ ಮುಂದೆ ಚೂಪಾಗಿದೆ ಎನ್ನುವಂಥದ್ದು ಸಂದೇಶ ಬರುತ್ತೆ. ಆಗ ಹೌದಾ, ಇಷ್ಟೊಂದು ದೊಡ್ಡ ಕಾಡನ್ನ ಅವನ ಆ ಸಣ್ಣ ಕೊಡ್ಲಿಯಿಂದ ನಾಶ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ ಅಂತೇಳಿ ಸುಮ್ಮನೆ ಆಗ್ತದೆ. ಮತ್ತಿನ್ನೊಂದು ಸ್ವಲ್ಪ ದಿನಕ್ಕೆ ಸಂದೇಶ ಬರುತ್ತೆ ಆ ಕಾಡಿಗೆ, ಏನೂ ಇಲ್ಲ, ಕೊಡ್ಲಿನೂ ರೆಡಿಯಾಗಿದೆ, ಆ ಕೊಡ್ಲಿಗೆ ಬೇಕಾದಂತ ಕಾವು ನನ್ನ ಕಾಡಿನಿಂದನೇ ತಗೊಂಡೋದಂತ ಒಂದು ಮರ ಅದ್ರ ಜೊತೆಗೆ ಜೋಡಣೆಯಾಗಿದೆ, ಇನ್ನ ಮುಂದೆ ನಮ್ಮನ್ನ ಸರ್ವನಾಶ ಮಾಡೇ ಮಾಡ್ತಾನೆ ಮನುಷ್ಯ ಅನ್ನುವಂಥದ್ದು ಗೊತ್ತಾಗ್ತದೆ. ಆಗ ಕಾಡು ಅಂತಂತೆ ಇನ್ನು ಮುಂದೆ ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಮ್ಮೊಳಗೆ ಇರುವಂತ ವ್ಯಕ್ತಿ ಅವ್ರ ಜೊತೆಗೆ ಹೋದ್ಮೇಲೆ ನಾವು ಉಳಿಯೋದು ಬಹಳ ಕಷ್ಟ ಅನ್ನುವಂತ ಮಾತನ್ನ ಮಾತಾಡ್ತವೆ. ಹಾಗಾಗಿ ಕಾಡು ನಾಶ ಆಗ್ತದೆ ಅನ್ನುವಂಥದ್ದು. ಆಗ ಇದರ ಕಥೆಯ ಸಾರಾಂಶ ತಮಗೆ ಅರ್ಥ ಆಗ್ಬೋದು. ಒಂದೊಂದು ಸಾರಿ ನಾವೇನೇ ಮಾಡಿದ್ರು ನಮ್ಮೊಳಗಿರುವಂತ ವ್ಯಕ್ತಿಗಳು ನಮ್ಮ ವಿರೋಧಿಗಳ ಜೊತೆ ಸೇರ್ಕೊಂಡಾಗ ನಮ್ಮ ನಾಶ ಅಥವಾ ನಮ್ಮ ವಿನಾಶ ಅಥವಾ ನಮ್ಮ ಯಶಸ್ಸು ಕುಗ್ಗೋದಕ್ಕೆ ಕಾರಣ ಆಗತ್ತೆ. ಅಂದ್ರೆ ಅರ್ಥ, ನಾವು ಎದುರುಗಡೆ ಬಂದಂತಹ ಯಾರು ವ್ಯಕ್ತಿಗಳನ್ನ ಬೇಕಾದ್ರೆ ಏನಾದ್ರು ಮಾಡಿ ಗೆಲ್ಲಬಹುದು. ನಮ್ಮ ಹಿಂದ್ಗಡೆ ಬಂದು ನಮಗೆ ಏನಾದ್ರೂ ಸಮಸ್ಯೆಗಳನ್ನ ಅಥವಾ ಅದೇನೋ ಗಾದೆ ಮಾತಿದೆಲ್ಲ, ಎದುರುಗಡೆ ಬಂದು ಏನ್ ಬೇಕಾದ್ರೂ ಎದುರಿಸಬಹುದು, ಬೆನ್ನಿಗೆ ಚೂರಿ ಹಾಕೋರ್ನ ಎದುರಿಸೋದು ಕಷ್ಟ ಅಂತೇಳಿ ಅಂತ. ಹಾಗಾಗಿ ಇಂದು ಬಂದು ನಮ್ಮನ್ನ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತಂದ್ರೆ ಅದು ನಮ್ಮೋರೇ ಬಿಟ್ರೆ ಬೇರೆ ಯಾರು ಅಲ್ಲ. ಅದಕ್ಕೆ ಅರ್ಥ ಮಾಡ್ಕೋಬೇಕು, ಏನೇ ಸಮಸ್ಯೆ ಆದ್ರೂ ನಮ್ಮೊಳಗಿನವರೇ ವೈರಿಗಳ ಜೊತೆಗೆ ಸೇರ್ಕೊಂಡಾಗ ಸೋಲು ಕಟ್ಟಿಟ್ಟ ಬುತ್ತಿ, ಜೀವನದಲ್ಲಿ ನಮ್ಮ ಏನು ಯಶಸ್ಸಿಗೆ ಕಡಿವಾಣ ಬೀಳೋದು ಸಹ ಸಾಧ್ಯತೆ ಇದೆ ಅನ್ನುವಂಥದ್ದು ಈ ಕಥೆಯ ಸಾರಾಂಶ. ಎದುರು ಬಂದ್ರೆ ಏನ್ ಬೇಕಾದ್ರೂ ಎದುರಿಸಬಹುದು, ಆದ್ರೆ ಹಿಂದೆ ಮಾತನಾಡೋರ್ನ ಎದುರಿಸೋದು ಕಷ್ಟ. ಬೆನ್ನ ಹಿಂದೆ ಮಾತನಾಡುವಂತ ವ್ಯಕ್ತಿಗಳಿಗೆ ನಾವು ಉತ್ತರವನ್ನು ಕೊಡೋದು ಕಷ್ಟ ಆಗುತ್ತೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಮ್ಮೋರೇ ನಮಗೆ ಒಂದೊಂದ್ಸಾರಿ ಸಮಸ್ಯೆಗಳನ್ನ, ತೊಂದರೆಗಳನ್ನ, ನಾಶಕ್ಕೆ ಕಾರಣ ಆಗ್ತಾರೆ ಅನ್ನುವಂಥದ್ದು ಇದರ ಸಂದೇಶ.
ಕೊಡ್ಲಿದು ಹೇಳಿದ್ರಲ್ಲ ಹಾಗೆ ಬೆಂಕಿ ಕಡ್ಡಿಗಳದು ಹಾಗೆ, ಬೆಂಕಿ ಕಡ್ಡಿ ಸಿಗೋದು ಅದು ಸಹ ಮರದಿಂದನೇ, ಮರದ ಅವನತಿಗೂ ಅದು ಕಾರಣ ಆಗ್ತದೆ.
ಹೌದು.
ಹೀಗೆ ಜೀವನದಲ್ಲಿ ನಮ್ಮವರೇ ನಮಗೆ ಮಾರಕವಾಗಿ ಪರಿಣಮಿಸುತ್ತದೆ. ಎಚ್ಚರಿಕೆ ಬೇಕು ಅಷ್ಟೇ ಅಲ್ವಾ? ಎಚ್ಚರಿಕೆ ಇದ್ದಷ್ಟು ಪಾರಾಗ್ಬೋದು, ಅಪಾಯ ಆಗದಂತೆ ನೋಡ್ಕೊಳ್ಳಿಕ್ಕೂ ಅವಕಾಶಗಳಿದಾವೆ. ಚೆನ್ನಾಗಿ ಮಾತಾಡಿದ್ರಿ ಕೇಳುಗರೆ. ಇಲ್ಲಿವರೆಗೂ ವಿಷಯಗಳನ್ನ ತಿಳಿಸಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಕ್ಷಣಿಕ ಸುಖಕ್ಕೆ ಎಷ್ಟೋ ಜನ ಬಲಿಯಾಗ್ಬಿಡ್ತಾರೆ, ಗೊತ್ತಿಲ್ದಲನೆ ತೊಂದರೆಗಳನ್ನು ಅನುಭವಿಸ್ತಾರೆ ಅಲ್ವಾ ಚೇತನ್ ಕುಮಾರ್ ಅವರೇ?
ಈ ಸಾಧನೆ ಅನ್ನುವಂಥದ್ದು ಏನು ಮಾಡಬೇಕು ಅಂತ ಹೊರಡ್ತೀವಿ ಅಂದ್ರೆ ಒಟ್ಟು ಜೀವನದ ಯಾತ್ರೆಯನ್ನು ನಡೆಸಬೇಕಾದ್ರೆ ಬಹಳಷ್ಟು ಆಕರ್ಷಣೆಗಳು ನಮ್ಮನ್ನ ಆ ದಾರಿಯಿಂದ ವಿಮುಖರನ್ನಾಗಿ ಮಾಡ್ತವೆ. ಇದರಲ್ಲಿ ಜಾಗೃತಿ ವಹಿಸಿದಾಗ ಮಾತ್ರ ನಾವು ಸ್ಪಷ್ಟವಾದಂತಹ ಸುರಕ್ಷಿತವಾದಂತಹ ಒಂದು ಯಶಸ್ಸನ್ನಿರ್ಬೋದು ಅಥವಾ ಸ್ಥಳ ಇರ್ಬೋದು ತಲುಪಲಿಕ್ಕೆ ಸಾಧ್ಯ. ಹೀಗೆ ಒಂದು 5-6 ಜನ ಯುವಕರು ಒಂದು ತಂಡ ಒಂದು ಗುರಿಯನ್ನ ಇಟ್ಕೊಂಡು ಒಂದು ಸ್ಥಳಕ್ಕೆ ಹೋಗೋಕೆ ಪ್ರಯಾಣವನ್ನ ಹೊರಟಿರ್ತಾರೆ. ಹೋಗುವ ದಾರಿ ಮಧ್ಯೆ ಒಂದಿಷ್ಟು ಜನ ತಿಳಿದಂತವ್ರು ಹಿರಿಯರು ಹೇಳ್ತಾರೆ, ನೋಡ್ರಪ್ಪ ಆ ಗುರಿ ತಲುಪಬೇಕು ಅಂತ ಹೊರಟಿದ್ರಿ ಇಂಥ ಕಾಡಿನ ಮಧ್ಯೆ ಅಲ್ಲಿ ಬಹಳಷ್ಟು ನಮ್ಮನ್ನ ಆಕರ್ಷಣೆ ಮಾಡುವಂತ ಇರ್ತವೆ, ಬಹಳ ಜಾಗೃತಿಯಿಂದ ಹೋಗ್ರಿ, ಆಕರ್ಷಣೆಗೆ ಒಳಗಾಗದಲ್ಲಿದ್ರೆ ಸುರಕ್ಷಿತವಾಗಿ ನೀವು ಆ ಸ್ಥಳವನ್ನ ತಲುಪಬಹುದು ಅಂತ ಹೇಳಿ. ಆಯ್ತು, ಅವೇನ್ ಮಾಡ್ತವೆ ಅಂತ ಹೇಳಿ ಅನ್ಕೊಂಡು ತಮ್ಮ ಪ್ರಯಾಣವನ್ನ ಪ್ರಾರಂಭ ಮಾಡ್ತಾರೆ. ಹೋಗುವ ದಾರಿ ಮಧ್ಯೆ ಮಧ್ಯೆ ಹೋಗ್ತಾ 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 ಹೋದಾಗೆ ಒಬ್ಬನಿಗೆ ಒಂದು ವಿಶೇಷವಾದಂತಹ ದಣಿವಾಗಿರುತ್ತೆ. ಕುತ್ಕೊಂತಾರೆ. ಕುತ್ಕೊಂಡಾಗ ಅವತ್ತಿನ ದಿನಕ್ಕೆ ಈ ನರ್ತಕಿಯರು ಅಂತಾರಲ್ಲ, ಪಾನ್ಕ ತರ್ತಾರೆ. ಅವರು ಹೇಳ್ತಾರೆ, ನೋಡಿ ಬಹಳ ಆಯಾಸದಲ್ಲಿ ಇದ್ರಿ ಅಂತ ಕಾಣುತ್ತೆ, ಈ ಪಾನಕ ಕುಡಿದ್ರೆ ಒಳ್ಳೆ ತಣ್ಣಗಾಗತ್ತೆ, ತಾವು ಕುಡ್ಕೊಂಡು ಹೋಗ್ಬೋದು ಅಂತೇಳಿ. ಒಬ್ಬ ಅಂತಾನೆ, ಯಾಕೋ ನನಗೆ ಬಹಳ ಆಯಾಸ ಆಗಿದೆಯಪ್ಪ, ನಾನು ಪಾನಕ ಕುಡ್ಕೊಂಡ್ ಬರ್ತೀನಿ, ನೀವು ನಡ್ರಿ ಅಂತ ಹೇಳಿ ಕಳಿಸ್ತಾನೆ. ಇವನು ಪಾನಕ ಕುಡ್ಕೊಂಡು ನಾಲ್ಗೆ ರುಚಿಗೆ ಅಲ್ಲೇ ಉಳ್ಕೊಂತಾನೆ ಬಿಟ್ರೆ ಮುಂದಕ್ಕೆ ಪ್ರಯಾಣ ಮಾಡೋದೇ ಇಲ್ಲ. ಉಳಿದರೇನು ಇನ್ನೊಂದ್ 4-5 ಜನ ಉಳ್ಕೊಂಡ್ರು. ಮುಂದೆ ಹಂಗೆ ಹೋಗ್ತಾ ಮತ್ತೆ ಹೋಗ್ತಾ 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 ಬಹಳ ಆಯಾಸ ಆಗಿರುತ್ತೆ.
ಓಹೋ.
ಅಲ್ಲಿ ಇನ್ನೊಂದಿಷ್ಟು ಮತ್ತು ನರ್ತಕಿಯರು ಬರ್ತಾರೆ, ಬಹಳ ಆಯಾಸ ಆಗಿದೆ ಅಂತ ಕಾಣುತ್ತೆ, ನಿಮಗೆ ಒಂದ್ ಸ್ವಲ್ಪ ಕೈ ಕಾಲಿಗೆ ಮಸಾಜ್ ಮಾಡ್ಕೊಂಡು ಹೋದ್ರೆ ಮಸಾಜ್ ಮಾಡ್ತೀವಿ, ಅನುಕೂಲ ಆಗತ್ತೆ ಅಂತ. ಅದ್ರಲ್ಲೊಬ್ಬ ಅಂತಾನೆ, ಯಾಕೋ ನನಗೆ ಕೈ ಕಾಲು ನೋಸ್ತಿದೆ ತಡ್ರಪ್ಪ, ನಾನು ಒಂಚೂರು ಮಸಾಜ್ ಗಿಸಾಜ್ ಮಾಡಿಸ್ಕೊಂಡ್ ಬರ್ತೀನಿ, ನೀವು ಹೋಗ್ರಿ ಅಂತಾನೆ. ಅವನು ಅಲ್ಲೇ ಉಳ್ಕೊಂತಾನೆ. ಮುಂದೆ ಹೋಗ್ತಾ ಹೋಗ್ತಾ ಹೋದಾಗೆ ಮತ್ತಿನ್ನೊಂದು ಸಿಗುತ್ತೆ, ಒಳ್ಳೆ ಸಂಗೀತ ಇರುತ್ತೆ. ಅಲ್ಲಿ ಹೋಗಿ ಅವನಿಗನ್ಸುತ್ತೆ, ಯಾಕೋ ಬಹಳ ದಣಿವಾಗಿದಪ್ಪ, ಯಾಕೋ ಒಳ್ಳೆ ಕಿವಿಗಳ ಇಂಪಾಗಿದೆ, ಒಳ್ಳೆ ಸಂಗೀತ ಕೇಳ್ಕೊಂಡ್ ಬರ್ತೀನಿ, ನೀವ್ ಹೋಗ್ರಿ ಅಂತೇಳಿ ಅವ್ರನ್ನೂ ಕಳಿಸ್ತಾನೆ. ಮತ್ತಿನ್ನೊಂದ್ ಕಡೆ ಹೋಗ್ತಾರೆ, ಒಳ್ಳೆ ಘಮ ಘಮ ಅನ್ನುವಂತ ಒಂದು ಸ್ವಾದಯುತವಾದಂತ ಒಂದು ಅಡಿಗೆ ಮಾಡ್ತಾ ಇರ್ತಾರೆ. ಆ ವಾಸನೆ ಅವನನ್ನ ಆಕರ್ಷಣೆ ಮಾಡುತ್ತೆ. ಅವನಂತಾರೆ, ಯಾಕೋ ಎಲ್ಲ ಒಳ್ಳೆ ರುಚಿಯಾಗಿದೆ, ತಿನ್ಕೊಂಡ್ ಬರ್ತೀನಿ, ನೀವು ಹೋಗ್ರಿ ಅಂತೇಳಿ, ವಾಸನೆ ಇದೆ ನಾನು ಬರ್ತೀನಿ ಅಂತ ಅವನು ಹೇಳ್ತಾನೆ.
ಹ್ಮ್ ಹ್ಮ್
ಇನ್ನೊಬ್ಬ ಇರ್ತಾನೆ, ಒಳ್ಳೆ ಒಂದು ನರ್ತಕಿಯರೆಲ್ಲ ನಾಟಕ ಮಾಡ್ತಾ ಇರ್ತಾರೆ, ಕುಣಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅದನ್ನ ನೋಡ್ತಾನೆ. ಯಾಕೋ ಕಣ್ಣಿಗೆ ಒಳ್ಳೆ ಹಿತ ಆಗತ್ತೆ, ಅಥವಾ ನೋಡ್ಕೊಂಡು ಈ ಡ್ಯಾನ್ಸ್ ಮುಗಿಸ್ಕೊಂಡ್ಮೇಲೆ ಬರ್ತೀನಿ, ನೀನು ಹೋಗು ಅಂತ ಹೇಳ್ತಾನೆ. ಕೊನೆಗೆ ಒಬ್ನೇ ಉಳಿತಾನೆ. ಇವ್ರ 5 ಜನ ಇವೆಲ್ಲ ಇಂಥದಕ್ಕೆಲ್ಲ ಕ್ಷಣಿಕಕ್ಕೆ ಬಲಿಯಾಗಿ ಮುಂದೆ ಹೋಗೋ ಗುರಿಯನ್ನೇ ಮರೆತು ಇವರಲ್ಲೇ ಉಳ್ಕೊಂತಾರೆ. ಒಬ್ನೇ ಒಬ್ಬ ತಾನು ಅನ್ಕೊಂಡಿದ್ದನ್ನ ಸಾಧನೆ ಮಾಡ್ತಾನೆ. ಅಂದ್ರೆ ಈ ಜಗತ್ತಿನಲ್ಲಿ ಎಲ್ಲರಿಗೂ ಎಲ್ಲಾ ತರದ ಶಕ್ತಿ ಇರುತ್ತೆ, ಆದ್ರೆ ಒಬ್ನೇ ಒಬ್ಬ ಅದನ್ನು ಮಾಡಕ್ಕಾಗತ್ತೆ ಅಥವಾ ಕೆಲವೊಂದಿಷ್ಟು ಜನ ಮಾಡ್ಲಿಕ್ಕಾಗತ್ತೆ ಅಂದ್ರೆ ಅವ್ರು ಈ ತರದ ಎಲ್ಲ ಕ್ಷಣಿಕ ಸುಖಗಳನ್ನ ಬದಿಗೆ ಸರಿಸಿ ಅಥವಾ ಅವುಗಳಿಗೆ ಬಲಿಯಾಗದೆ ಇಟ್ಟ ಗುರಿ ಕಡೆಗೆ ಹೆಜ್ಜೆ ಇಟ್ಟು ಮುನ್ನಡೀತಾರೆ. ಅಂದ್ರೆ ಕ್ಷಣಿಕ ಸುಖ ಅಂದ್ರೆ ಏನು? ಇಲ್ಲಿ ಏನಾಯ್ತು, ಒಬ್ಬನಿಗೆ ನಾಲಿಗೆ ರುಚಿಗೆ ಶರ್ಬತ್ತು ಅಂತ ಅನಿಸ್ತು, ಆದ್ರೆ ಅದ್ರಲ್ಲೇ ಮುಳುಗ್ಬಿಟ್ಟ.
ಹ್ಮ್
ಇನ್ನೊಬ್ಬನಿಗೆ ಚರ್ಮಕ್ಕಿತ ಆಯ್ತು ಅಂತ ಅನ್ಕೊಂಡು ಅವನು ಅಲ್ಲೇ ಕುತ್ಕೊಂಡ. ಇನ್ನೊಬ್ಬ ಕಣ್ಣಿಗಿತ ಆಯ್ತು ಅಂತ ನೋಡ್ತಾ ಅಲ್ಲೇ ಕುತ್ಕೊಂಡ. ಇನ್ನೊಬ್ಬ ಕಿವಿಗಿತ ಆಯ್ತು ಅಂತ ಅಲ್ಲೇ ಕುತ್ಕೊಂಡ. ಯಾವ್ದೋ ಇನ್ನೊಂದು ಒಳ್ಳೆ ಮೂಗಿಗಿತ ಒಳ್ಳೆ ವಾಸನೆ ಬರ್ತಾ ಇದೆ ಅಡಿಗೆ ನಾಲಿಗೆ ರುಚಿಗೆ ಅಂತ ಇಲ್ಲೇ ಕುತ್ಕೊಂಡ. ಅಂದ್ರೆ ಈ 5 ಪಂಚೇಂದ್ರಿಯಗಳು ಅಂತ ಏನಿದಾವೆ, ಈ ಪಂಚೇಂದ್ರಿಯಗಳ ಸುಖಕ್ಕೇನೆ ನಾವು ಬಲಿಯಾದ್ರೆ ಮುಂದೆ ಮಾಡುವ ಕೆಲಸ ಅಲ್ಲಿಗೆ ನಿಲ್ಲುತ್ತೆ, ಏನೂ ಮಾಡಕ್ಕಾಗಲ್ಲ ಅನ್ನುವಂಥದ್ದು ಅರ್ಥ ಈ ಕಥೆಯ ಮೂಲಕ ನಾವು ತಿಳ್ಕೋಬಹುದು. ಅಂದ್ರೆ ಕ್ಷಣಿಕ ಸುಖಕ್ಕೆ ಬಲಿಯಾಗದೆ ಒಂದು ಗುರಿಯನ್ನು ಇಟ್ಕೊಂಡ ಮೇಲೆ ಆ ಗುರಿ ಕಡೆಗೆ ಹೆಜ್ಜೆ ಇಟ್ಟಾಗ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ನಾವು ಅಷ್ಟೇನೆ ಅನೇಕ ನಮಗೆ ಆಕರ್ಷಣೆ ಮಾಡುವಂತವುಗಳು ಇರ್ತವೆ, ಆದ್ರೂ ಕಿವಿಗೆ ಹಿತವಾಗಿರುವಂತಹ ಈ ತರ ಜೀವನ ಧ್ವನಿ ಕೇಳೋದ್ರ ಮೂಲಕ ಒಂದಿಷ್ಟು ನಮ್ಮ ಜೀವನವನ್ನು ಸಾರ್ಥಕತೆಗೆಡೆಗೆ ಕೊಂಡೊಯ್ಯಲಿಕ್ಕೆ ದಾರಿಯಲ್ಲಿ ಈ ತರದ ವಿಚಾರಗಳನ್ನು ಹಂಚಿಕೊಳ್ಳುವ ಅಥವಾ ಇನ್ನೊಬ್ಬರಿಗೆ ಹಂಚುವ ಕೆಲಸವನ್ನ ಮಾಡ್ತಾ ನಾವು ಒಂದು ಸ್ವಲ್ಪ ಯಶಸ್ಸಿನೆಡೆಗೆ ಹೋಗೋಣ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ಒಳ್ಳೆ ಮಾತು. ಕೇಳಿದ್ರೆ ಇಲ್ಲಿವರೆಗೂ ಮಾತಾಡಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಅವಮಾನ ಆದಾಗ ಎಷ್ಟೋ ಜನ ಕುಗ್ಗಿ ಹೋಗ್ಬಿಡ್ತಾರೆ, ಆದರೆ ಅದು ಹಾಗೆ ಇರೋದಿಲ್ಲ. ಗೌರವ ಕೊಟ್ಟಾಗ ಎಷ್ಟೋ ಜನ ಹಿಗ್ಬಿಡ್ತಾರೆ, ಅದು ಹಾಗೆ ಇರೋದಿಲ್ಲ.
ಅವಮಾನ ಅದು ಸನ್ಮಾನಕ್ಕೂ ಹಾದಿ ಮಾಡಿಕೊಡ್ಬೋದು ಅಲ್ವಾ ಚೇತನ್ ಕುಮಾರ್ ಅವರೇ?
ನಿಜ, ಒಬ್ಬೊಬ್ಬರ ಜೀವನದ ಘಟನೆಗಳನ್ನ ನೋಡಿದಾಗ ಒಂದೊಂದ್ಸಾರಿ ನಿನ್ ಕೈಲಿ ಏನು ಆಗೋದೇ ಇಲ್ಲ ಅನ್ನುವಂಥದ್ದನ್ನ ಕೇಳಿದಾಗ ಎಷ್ಟೋ ಜನ ಕುಗ್ಗಿ ಹೋಗೋದು ಉಂಟು. ಅದನ್ನೇ ಯಾಕೆ ಆಗಲ್ಲ ಅಂತ ತೆಗೆದುಕೊಂಡು ಮುನ್ನಡೆದವರು ಇವತ್ತು ದೊಡ್ಡ ದೊಡ್ಡ ಸಾಧಕರಾಗಿರುವಂತವ್ರನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಅನೇಕ ಜನ ಅಪಮಾನಗಳನ್ನ ಎದುರಿಸಿ ಅಥವಾ ನಿಂದನೆಗಳನ್ನ, ಅವರ ಚುಚ್ಚು ಮಾತುಗಳನ್ನ ಮೆಟ್ಟಿಲನ್ನಾಗಿ ಮಾಡಿಕೊಂಡು ಯಶಸ್ಸಿನೆಡೆಗೆ ಸಾಗಿದಂತವರು ಬಹಳಷ್ಟು ಬಹಳಷ್ಟು ಜನಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥವರ ಒಂದು ನಿದರ್ಶನಗಳು ಬಹಳಷ್ಟು ಜನರ ಜೀವನದಲ್ಲಿ ನಮಗೆ ಸಿಗ್ತಾ ಹೋಗ್ತವೆ. ಬಹಳಷ್ಟು ಜನಗಳ ಅವರ ಬದುಕಿನ ದಾರಿಗಳು ನಮಗೆ ಸ್ಫೂರ್ತಿ ಆಗ್ತವೆ. ಅಂಥವರಲ್ಲಿ ನಮಗೆ ಖುಷಿ ಕೊಡುವಂಥದ್ದು ಅಂತಂದ್ರೆ, ಸನ್ಮಾನ್ಯ ಇವತ್ತಿನ ದಿನದಲ್ಲಿ ನಾವು ಇವತ್ತು ಬಹಳ ಕೊಂಡಾಡ್ತೀವಿ. ಚಲನಚಿತ್ರದಲ್ಲಿ ಅವರಿದ್ದಿದ್ರಿಂದನೇ ಇವತ್ತು ಕನ್ನಡ ಅನ್ನುವಂಥದ್ದು ಚಲನಚಿತ್ರರಂಗ ಬಹಳ ದೊಡ್ಡ ಮಟ್ಟಕ್ಕೆ ಹೋಯಿತು ಅಂತ ಅಂಥವರೇ ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ಗೆ ಆದಂತ ಅಪಮಾನವನ್ನ ನಾವೇನಾದ್ರು ಕೇಳಿದ್ರೆ ಅಥವಾ ನಮಗೆ ಯಾರು ಹಂಗಂದಿದ್ರೆ ಖಂಡಿತ ಆ ಕ್ಷೇತ್ರದಲ್ಲಿ ಇರ್ತಾ ಇದ್ವೋ ಇಲ್ಲೋ ಗೊತ್ತಿಲ್ಲ. ಒಬ್ರು ನಿರ್ಮಾಪಕರು ಅವರಿಗೆ ಒಂದು ಮಾತನ್ನ ಅವ್ರ ಎದುರುಗಡೆನೆ ಹೇಳ್ತಾರಂತೆ. ಏನಂತ ಹೇಳ್ತಾರೆ? ಮುಖದ ತುಂಬಾ ಬರೀ ಮೂಗೇ ಕಾಣುವಂತ ವ್ಯಕ್ತಿಯನ್ನ ಹಾಕೊಂಡು ಚಲನಚಿತ್ರ ಮಾಡಿ ನಾವು ಗೆಲ್ಲಕ್ಕಾಗತ್ತಾ ಅನ್ನುವಂತ ಮಾತನ್ನ ಹೇಳ್ತಾರಂತೆ. ಎಂತ ಅಪಮಾನ ಆಗಿರ್ಬೇಡ ಅವತ್ತಿನ ದಿನದಲ್ಲಿ ರಾಜ್ಕುಮಾರ್ ಅವರಿಗೆ. ಅದನ್ನೇನಾರು ಅವ್ರು ಹಂಗ ಅನ್ಕೊಂಡು ಸುಮ್ನಿದ್ರೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಂತ ಅವ್ರನ್ನ ಕರಿತಾ ಇರ್ಲಿಲ್ಲ, ಕನ್ನಡದ ಮೇರು ನಟ ಅಂತ ಇರ್ಲಿಲ್ಲ, ಅವರಿಗೆ ಪದ್ಮ ವಿಭೂಷಣನೂ ಬರ್ತಾ ಇರ್ಲಿಲ್ಲ, ಅಥವಾ ಕರ್ನಾಟಕ ರತ್ನ ಅಂತ ಕರೀತಾ ಇರ್ಲಿಲ್ಲ, ಅಥವಾ ಇವತ್ತು ಕರ್ನಾಟಕದ ಚಲನಚಿತ್ರರಂಗದ ಮೇರು ನಟವಾಗಿ ಅವರು ಹೊರಹೊಮ್ಮಲಿಕ್ಕೆ ಆಗ್ತಾ ಇರಲಿಲ್ಲ. ಅಂತ ಅಪಮಾನವನ್ನೇ ಸನ್ಮಾನವಾಗಿ, ಅಂತ ಮಾತುಗಳನ್ನೇ ಮೆಟ್ಟಿಲನ್ನಾಗಿ ಮಾಡ್ಕೊಂಡಿದ್ದಕ್ಕೆ ಇವತ್ತು ಅವ್ರನ್ನ ನೆನಪು ಮಾಡ್ಕೊಂತೀವಿ. ಹಾಗೆ ನಮಗೂ ಅನೇಕ ಕ್ಷೇತ್ರಗಳಲ್ಲಿ ಆ ತರದ ಘಟನೆಗಳಾಗಬಹುದು. ಅದನ್ನೇ ನಾವು ಸಕಾರಾತ್ಮಕವಾಗಿ ತಗೊಂಡು ಮೆಟ್ಟಿಲಾಗಿ ಮಾಡ್ಕೊಂಡ್ರೆ ನಾವು ಒಂದು ಸ್ಥಾನಕ್ಕೆ ತಲುಪೋದಲ್ವಾ? ಅರ್ಥ ಮಾಡ್ಕೊಂಡು ಮುನ್ನಡೆಯೋಣ. ನಮಸ್ಕಾರ.
ಕೇಳಿದ್ರೆ ಇಲ್ಲಿವರೆಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದವರು ಬೇಲೂರು ತಾಲೂಕು ಅಡಗೂರಿನ ಎ.ಆರ್. ಚೇತನ್ ಕುಮಾರ್ ಅವರು. ಜೀವನದಲ್ಲಿ ಸಂತೃಪ್ತಿಯಾಗಿ ಬದುಕಲಿಕ್ಕೆ, ಸಾಧನೆ ಮಾಡಲಿಕ್ಕೆ ವಿದ್ಯೆನೇ ಬೇಕು ಅಂತೇನಿಲ್ಲ. ಎಷ್ಟೋ ಜನ ವಿದ್ಯಾವಂತರು ಏನೇನೂ ಸಾಧನೆ ಮಾಡಿಲ್ಲ, ಏನೇನೋ ಸಮಸ್ಯೆಗಳನ್ನ ಹೊತ್ಕೊಂಡು ಜೀವನ ಮಾಡ್ತಿದ್ದಾರೆ. ಅಲ್ಪ ಸ್ವಲ್ಪ ಓದಿರೋರು ಅಥವಾ ಶಾಲೆಯ ಮೆಟ್ಟಲನ್ನ ಹತ್ತದೇ ಇರೋರು ಇವತ್ತು ಅಗಾಧವಾಗಿ ಸಾಧನೆ ಮಾಡಿದ್ದಾರೆ ಅಲ್ವಾ ಚೇತನ್ ಕುಮಾರ್ ಅವರೇ?
ನಿಜವಾಗ್ಲೂ ಆ ತರದ್ದು ಒಂದು ಖುಷಿ ಆಗತ್ತೆ. ಎಷ್ಟೋ ಜನ ಶಾಲೆಯ ಮೆಟ್ಟಿಲನ್ನೇ ಹತ್ತಿಲ್ಲದೆ ಇವತ್ತು ಅವ್ರದೇ ಶಾಲೆಯಲ್ಲಿ ಪಠ್ಯವಾಗಿದೆಯಲ್ಲ, ಅದನ್ನ ನೋಡೋದ ಖುಷಿ ಆಗತ್ತೆ. ಮನುಷ್ಯನು ಈಗ ಅನಿಸ್ಬೇಕು ಅಂದ್ರೆ ಏನ ಅಂತಾರೆ ಒಬ್ಬರು, ಇತಿಹಾಸವನ್ನ ನೀನು ಓದೋದಕ್ಕಿಂತ ನೀನೇ ಒಂದು ಇತಿಹಾಸವನ್ನ ಸೃಷ್ಟಿಸು, ಅದು ಇನ್ನೊಬ್ಬರಿಗೆ ಪಾಠವಾಗುತ್ತೆ ಎನ್ನುವಂಥದ್ದು.
ಹಾ ಹಾ
ಇದು ಎಷ್ಟು ಸ್ಫೂರ್ತಿ ಅನ್ಸುತ್ತಲ್ವಾ ಅಂತ ಅನ್ಸುತ್ತೆ. ಕೇಳ್ತೀವಿ, ಮರ್ತ್ ಬಿಡ್ತೀವಿ. ನಿಜವಾಗ್ಲೂ ನನಗೆ ಬಹಳ ಖುಷಿ ಕೊಡುವಂಥದ್ದು ನಮ್ಮ ಸಾಲುಮರದ ತಿಮ್ಮಕ್ಕನವರ ಜೀವನ.
ಎಷ್ಟು ಖುಷಿ ಆಗುತ್ತೆ. ಆ ತಾಯಿ ಒಂದು ಚೂರು ಶಾಲೆನೇ ಹತ್ತಿಲ್ಲ, ಆದ್ರೆ ಇವತ್ತು ಆ ಶಾಲೆಯಲ್ಲಿ ಸಾಲುಮರದ ತಿಮ್ಮಕ್ಕನ ಒಂದು ಪಾಠ ಇದೆ. ಹೇಗಿದೆ ನೋಡಿ, ಒಂದು ಶಾಲೆಯನ್ನು ಕಲಿತಲೇ ಇರುವಂತ ಒಬ್ಬ ತಾಯಿ ಇವತ್ತು ಎಲ್ಲರಿಗೂ ಶಾಲೆಯಲ್ಲಿ ಪಠ್ಯವಾಗಿದೆ. ದೊಡ್ಡ ದೊಡ್ಡ ಯೂನಿವರ್ಸಿಟಿಯಲ್ಲಿ ಸಾಲುಮರದ ತಿಮ್ಮಕ್ಕನ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಮತ್ತೆ ಸಾಲುಮರದ ತಿಮ್ಮಕ್ಕರಿಗೆ ಡಾಕ್ಟರೇಟ್ ಬಂದಿದೆ. ಇದು ವಿಶೇಷ ನೋಡಿ. ಅಂದ್ರೆ ಮನುಷ್ಯ ಸಾಧನೆ ಮಾಡಿದ್ರೆ ಅಥವಾ ಏನಾದ್ರೂ ವಿಶೇಷವಾಗಿ ಮಾಡ್ತಾ ಹೋದ್ರೆ ಅಥವಾ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಮನುಷ್ಯನಿಗೆ ಯಾವುದೇ ವಿದ್ಯಾರ್ಹತೆ ಬೇಕಾಗೋದಿಲ್ಲ, ಅವರ ಜೀವನವೇ ಇನ್ನೊಬ್ಬರಿಗೆ ಪಾಠವಾಗುತ್ತೆ ಅನ್ನೋದಕ್ಕೆ ಸಾಲುಮರದ ತಿಮ್ಮಕ್ಕನವರು ನಿದರ್ಶನ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಸಾಲುಮರದ ತಿಮ್ಮಕ್ಕನವರು ಅಂದ್ರೆ, ಇನ್ನೇನು ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಬರ್ತಾ ಇದೆ. ಆ ತಾಯಿ ಅವತ್ತು ಯಾರಿಗೋ ನೆರಳಾಗ್ಲಿಂತ ಮಾಡ್ಲಿಲ್ಲ, ಇದು ಒಳ್ಳೆ ಗಾಳಿ ಕೊಡುತ್ತೆ, ಒಂದ್ ಒಳ್ಳೆ ಪರಿಸರವಾಗಿ ಇರ್ಲಿ ಅನ್ನುವಂಥದ್ದು ಕಾರಣಕ್ಕೆ ಆ ತಾಯಿ ಗಿಡ ನಟ್ರು. ಇವತ್ತು ಆ ತಾಯಿ ನಟ್ಟಂತ ಗಿಡದಿಂದ ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟು ಆಕ್ಸಿಜನ್ ನಮಗೆ ಸಿಗ್ತಾ ಇದೆ ಅಂತಂದ್ರೆ ಆ ತಾಯಿ ಮಾಡಿದ ಕೆಲಸ ಇವತ್ತು ಇನ್ನೊಬ್ಬರಿಗೆ ಆ ತಾಯಿಯ ಬದುಕು, ಆ ತಾಯಿಯವರ ಜೀವನ ಬಹಳ ಜನಕ್ಕೆ ಸ್ಫೂರ್ತಿಯಾಗಿದೆ. ಆದ್ರೆ ಆ ತಾಯಿ ಸ್ಫೂರ್ತಿನೇ ಕಾರಣ ಏನಾದ್ರೂ ಒಂದು ವಿಭಿನ್ನವಾಗಿ ಮಾಡಬೇಕು ಅನ್ನುವಂತಹ ಇಚ್ಛೆ ನಮಗೂ ಬಂದ್ರು ನಾವು ಸಾಧನೆ ಮಾಡಬಹುದು, ಇದಕ್ಕೆ ಯಾವುದೇ ವಿದ್ಯಾರ್ಹತೆಯ ಅವಶ್ಯಕತೆ ಬೀಳೋದಿಲ್ಲ ಅನ್ನುವಂಥದ್ದು ಈ ಕಥೆಯ ಸಾರಾಂಶ.
ನಿಜ, ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಎಷ್ಟೋ ಜನ ಏನೂ ಓದ್ದಲನೆ ಅಥವಾ ಅಲ್ಪ ಸ್ವಲ್ಪ ಓದಿ ಎಷ್ಟೋ ಜನಗಳಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಎಷ್ಟೋ ಬದಲಾವಣೆಗಳನ್ನ ಮಾಡಿದ್ದಾರೆ. ನಿಮ್ಮ ಸ್ಫೂರ್ತಿದಾಯಕ ಮಾತುಗಳಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಕೇಳುಗರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು. ಸಾಧನೆ ಮಾಡೋದು ಪ್ರತಿಯೊಬ್ಬರ ಜೀವನದಲ್ಲಿ ಸಾಕಷ್ಟಿದೆ. ಎಷ್ಟೋ ಸಾರಿ ಸಣ್ಣ ಸಣ್ಣದಕ್ಕೆ ಅಗಾಧವಾದ ಸಮಯವನ್ನು ಹಾಳು ಮಾಡಿಕೊಳ್ಳೋದು ಅಥವಾ ಸಣ್ಣ ಸಣ್ಣ ಆಸೆಗೆ ತಮ್ಮ ಜೀವನದ ಸುಖವನ್ನೇ ಬದಿಗಿಟ್ಟು ತೊಂದರೆಗಳನ್ನು ಆಮಂತ್ರಿಸೋದು, ಹೀಗೆ ಸಾಕಷ್ಟಿದಾವೆ ಅಲ್ವಾ ಚೇತನ್ ಕುಮಾರ್ ಅವರೇ?
ಏನು ಹೇಳಕ್ಕೆ ಹೊರಟಿದ್ವಿ ಅಂದ್ರೆ, ಒಂದೊಂದ್ಸಾರಿ ಸಣ್ಣ ತ್ಯಾಗದಿಂದ ದೊಡ್ಡ ನೆಮ್ಮದಿಯನ್ನ ಪಡಿಬಹುದು ಅಥವಾ ತೃಪ್ತಿಯನ್ನ ಪಡಿಬಹುದು. ಅದೇ ಒಂದು ವಸ್ತುವಿಗೋ ಅಥವಾ ಜಾಗಕ್ಕೋ ಅಥವಾ ಸಣ್ಣ ಒಂದೊಂದು ವಿಚಾರಗಳಿಗೆ ಜೀವನ ಪರ್ಯಂತ ದುಃಖಿಗಳಾಗೋದನ್ನು ಅಥವಾ ನೆಮ್ಮದಿಯನ್ನ ಕೆಡಿಸ್ಕೊಳ್ಳುವಂತವ್ರನ್ನು ನಾವು ನೋಡಿದೀವಿ. ಇದಕ್ಕೊಂದು ಘಟನೆ ಹೇಗಿದೆ ಅಂತಂದ್ರೆ, ಎಷ್ಟು ಸಂದೇಶ ಕೊಡುತ್ತೆ ಅಂದ್ರೆ, ಹೀಗೆ ಒಬ್ಬ ಪ್ರೊಫೆಸರ್ ಒಂದು ಜಾಗ ಇರುತ್ತೆ, ಜಾಗದ ಪಕ್ಕ ಒಬ್ಬ ವ್ಯಕ್ತಿ ಇವರ ಜಾಗದ ಒಂದು ಅಡಿ ಜಾಗವನ್ನ ಹೆಚ್ಚು ಬೇಲಿ ಹಾಕೊಂಡಿರ್ತಾನೆ. ಆಗ ಅವನನ್ನು ಕೇಳ್ತಾನೆ, ನೋಡು ನಂದು ಒಂದಡಿ ಜಾಗವನ್ನ ಬಿಡ್ಕೊಡು ಅಂತ ಹೇಳಿ. ಇಲ್ಲ, ನಾನು ಬಿಡ್ಕೊಡೋದಿಲ್ಲ, ನೀವೇನ್ ಬೇಕಾದ್ರೆ ಮಾಡಿ ಅಂತ ಹೇಳಿ ಆ ಪಕ್ಕದ ಜಾಗದವನು ಹೇಳ್ತಾನೆ. ಹಾಗಾದ್ರೆ ನೀನು ಹೆಂಗ್ ಬಿಡಿಸ್ಕೋಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿ ಇದನ್ನ ಕೋರ್ಟಿಗೆ ಹಾಕ್ತಾರೆ. ಕೋರ್ಟ್ ಅಲ್ಲಿ ವಾದ ವಿವಾದಗಳು ಹತ್ತಾರು ವರ್ಷ ನಡೆಯುತ್ತೆ. ಹತ್ತಾರು ವರ್ಷ ನಡೆದ್ರು ಆದ್ರಿಂದ ಇವನಿಗೆ ಫಲ ಸಿಗೋದಿಲ್ಲ. ಆ ಹತ್ತಾರು ವರ್ಷಗಳ ನಡುವೆ ಅತ್ಲಾಗೆ ಆ ಸೈಟ್ ತಗೊಂಡು ಇದ್ದಂತವನು ಇನ್ನೊಬ್ಬನಿಗೆ ಮಾರಾಟ ಮಾಡ್ಬಿಟ್ಟಿರ್ತಾನೆ. ತಗೊಂಡಂತ ವ್ಯಕ್ತಿ ಒಂದು ದಿನ ಸುತ್ತಮುತ್ತರ ಜನಗಳ ಜೊತೆಗೆ ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಒಂದಿಷ್ಟು ಸ್ವೀಟ್ ಕೊಡೋಣ ಅಂತ ಹೇಳಿ ಯಾರು ಏನು ಪ್ರೊಫೆಸರ್ ಇರ್ತಾರೆ ಅವರಿಗೆ ಪಕ್ಕದವರು ಚೆನ್ನಾಗಿರ್ಬೇಕು ಅಂತೇಳಿ ಅವ್ರ ಮನೆಗೆ ಹೋಗಿ, ತಗೊಳ್ಳಿ ನಿಮ್ಮ ಪಕ್ಕದ ಸೈಟ್ ನಾನೇ ಕೊಂಡ್ಕೊಂಡಿದ್ದೀನಿ, ತಮಗೂ ಸ್ವೀಟ್ ತಿನ್ನಿ ತಗೊಳ್ಳಿ ಅಂತ, ಸಿಹಿ ಮಾಡ್ಕೊಳ್ಳಿ ಬಾಯಿಯನ್ನ ಅಂತ. ಸ್ವೀಟ್ ತಿನ್ನೋಕ್ಕಿಂತ ಮುಂಚೆ ಆ ಜಾಗದಲ್ಲಿ ಒಂದಡಿ ಜಾಗ ನಂದಿದೆ, ಆ ಮೊದ್ಲು ಆ ಜಾಗ ಬಿಡು, ಆಮೇಲೆ ಸಿಹಿ ತಿಂದ್ರಾಗತ್ತೆ ಅಂತೇಳಿ. ಅದಕ್ಕೆ ಆ ವ್ಯಕ್ತಿ ಅಂತಾನೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ, ಒಂದಡಿ ಅಲ್ಲ ಎರಡಡಿ ಬೇಕಾದ್ರೆ ಜಾಗ ತಗೊಳ್ಳಿ, ಯಾಕೆಂದ್ರೆ ಒಂದಡಿ ಎರಡಡಿಗೋಸ್ಕರ ನಾನು ದುಃಖ ಪಟ್ಟು ನೆಮ್ಮದಿ ಕಳ್ಕೊಂಡು ಅಥವಾ ಸಂತೋಷ ಕಳ್ಕೊಂಡು ಇರ್ಲಿಕ್ಕೆ ಸಾಧ್ಯ ಇಲ್ಲ. ದುಃಖ, ಸಂತೋಷ, ನೆಮ್ಮದಿ, ಚೆನ್ನಾಗಿ ನಿದ್ದೆ ಬರ್ತಾ ಇದ್ರೆ ಇದೆಲ್ಲ ಇನ್ನು 10 ಸೈಟ್ ಬೇಕಾದ್ರೂ ನಾನು ಗಳಿಸಬಹುದು, ದುಡಿಬಹುದು, ಮಾಡ್ಕೋಬಹುದು, ಅದಕ್ಕಾಗಿ ಯಾಕೆ ಯೋಚನೆ ಮಾಡ್ತೀರಿ ಅಂತ ಹೇಳಿ ಆ ಮಾತನ್ನ ಹೇಳಿ ಅವನಿಗೆ ಸಿಹಿಯನ್ನ ಕೊಡ್ತಾನೆ. ಆಗ ಈ ಪ್ರೊಫೆಸರ್ ಒಂದು ಕ್ಷಣ ಯೋಚನೆ ಮಾಡ್ತಾನೆ, ಒಂದಡಿ ಜಾಗಕ್ಕೆ ಇಷ್ಟು ವರ್ಷ ಜೀವನದ ಸುಖ ಸಂತೋಷವನ್ನು ಹಾಳು ಮಾಡ್ಕೊಂಡ್ಬಿಟ್ನಲ್ಲ ಅಂತೇಳಿ. ಏನ್ ಮಾಡೋದು, ಈ ತರದವ್ರು ಬಹಳ ಜನ ಇದ್ದಾರೆ. ಈ ಜೀವನ ಧ್ವನಿಯ ಕೇಳೋದ್ರ ಮೂಲಕ ಒಂದ್ 2-3 ನಿಮಿಷದಲ್ಲಿ ಕೇಳಿದ ಮೇಲೆ ನಾವು ಸಹ ಎಷ್ಟೆಷ್ಟು ಈ ಸಣ್ಣ ವಿಚಾರಗಳಿಗೆ ಅಥವಾ ಸಣ್ಣ ಸಣ್ಣ ಸ್ಥಳಗಳಿಗೆ, ಜಾಗಕ್ಕೆ, ಇನ್ನೇನಕ್ಕೋ ಒಂದಿಷ್ಟು ನೆಮ್ಮದಿಯನ್ನ ಕೆಡಿಸ್ಕೊಂಡಿದ್ರೆ ಕೇಳಿದ ಮೇಲಾದ್ರೂ ಮತ್ತೆ ವಾಪಸ್ ಬರೋದಿಲ್ಲ ಕಾಲ. ಆದರೆ ಇನ್ಮುಂದಕ್ಕಾರು ಹಂಗಾಗದೇ ರೀತಿ ಬದುಕೋದಿಕ್ಕೆ ಪ್ರಯತ್ನ ಪಡೋಣ. ಯಾಕೆಂದ್ರೆ ಮನುಷ್ಯ ಜನ್ಮ ದೊಡ್ಡದಲ್ವಾ, ಅದಕ್ಕೋಸ್ಕರ.
ನಿಜ, ಸಣ್ಣ ಸಣ್ಣ ವಿಷಯಗಳಿಗೆ ಅತಿಯಾಗಿ ಬೆಲೆ ಕೊಡೋದು, ಅತಿಯಾಗಿ ತಲೆ ಬಿಸಿ ಮಾಡಿಕೊಳ್ಳೋದು ಒಳಿತಲ್ಲ. ಎಷ್ಟೋ ಸಾರಿ ಆ ಸಮಯವನ್ನು ಉಪಯೋಗಿಸಿಕೊಂಡು ಏನೆಲ್ಲ ಸಾಧನೆ ಮಾಡ್ಬೋದು, ಏನೆಲ್ಲ ಗಳಿಸ್ಬೋದು ಅನ್ನೋ ಒಂದು ವಿಷಯವನ್ನ ಈ ಮೂಲಕ ತಾವು ತಿಳಿಸಿದರೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇಲ್ಲಿವರೆಗೂ ಮಾತಾಡಿದವರು ಬೇಲೂರು ತಾಲೂಕು ಅಡಗೂರಿನ AR Chetan Kumar ಅವರು.
ಬೆಳಕು ಮೂಡುತ್ತಿದೆ.
ಇದುವರೆಗೆ
ಜೀವನ ಧ್ವನಿ,
ಚಂದದ ಜೀವನಕ್ಕೆ ಹಂದರ ಹೆಣೆಯುವ ಮಾರ್ಗದರ್ಶಿ ಕಾರ್ಯಕ್ರಮ ಮೂಡಿಬಂತು.
ಸಂತೋಷ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಇದು ಹಾಸನ ಆಕಾಶವಾಣಿಯ ಜೀವನವಾಣಿ.
ಚಂದ ಚಂದ ಬಲು ಚಂದ.